ಕೆ ಶ್ರೀಕರ ಭಟ್ ಮರಾಠಿಯವರು, ಮುಂಡಾಜಿಯವರು. ಅವರು ಪತ್ರಿಕೋದ್ಯಮದಲ್ಲಿ ಸುಮಾರು 4-5 ದಶಕಗಳ ಕಾಲ ದುಡಿದು ನಂತರ ಅದರ ಜೊತೆಗೂ ಇರಬಹುದು, ನಂತರವೂ ಇರಬಹುದು, ಈ ಯಕ್ಷಗಾನದ ಒಂದು ಪತ್ರಿಕೋದ್ಯಮ ಏನಿದೆ ಅದರಲ್ಲಿಯೂ ಇದ್ದಾರೆ. ಅವರ ಒಟ್ಟಾರೆಯಾಗಿ ಪತ್ರಿಕೋದ್ಯಮದ ಅನುಭವ ಜೊತೆಗೆ ಯಕ್ಷಗಾನದ ಒಡನಾಟ, ಇದನ್ನು ಅವರನ್ನು ಮಾತಾಡಿಸಿ ನಾವು ತಿಳಿಯೋಣ. ನಮಸ್ಕಾರ ಶ್ರೀಕರ ಭಟ್ ಮರಾಠಿಯವರೇ.
ನಮಸ್ಕಾರ.
ಈಗ ನೀವು ಹುಟ್ಟಿದ್ದು, ನಿಮ್ಮ ಮನೆ ಇದೆಲ್ಲ ಎಲ್ಲಿ ಈಗ?
ನನ್ನ ಹುಟ್ಟೂರು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಈದು ಗ್ರಾಮ, ಕೊಪ್ಪಲ ಅಂತ ಮನೆ ಹೆಸರು.
ಹಾಂ ಹ್ಞೂ
ನನ್ನ ತಂದೆಯವರು ಕೃಷಿಕರು, ನಾರಾಯಣ ಭಟ್ ಮರಾಠೆ ಅಂತ.
ಹ್ಞೂ ಹ್ಞೂ
ನನ್ನ ತಾಯಿ ಕೆ ಸುಶೀಲಾಬಾಯಿ ಮರಾಠೆ.
ಹ್ಞೂ
ಅವರು ಒಂದು ಅಭಿಜಾತ ಕವಯತ್ರಿಯವರು.
ಓಹೋ, ಅದು ಸರಿ.
ಅದೇ ಹೆಚ್ಚು ಶಾಲೆಗೆ ಹೋದವರಲ್ಲ, ಆದರೆ ಒಂದು ಅವರ ಮನಸ್ಸಿನ ಖುಷಿಗೆ ಬರಿತಾ ಇರ್ತಿದ್ರು.
ಹ್ಞೂ ಹ್ಞೂ
ನಾವು ಅವರೊಂದು ಸಂಕಲನವನ್ನು ತಂದಿದ್ದೇವೆ.
ಅದು ಸರಿ. ಯಾವ ಭಾಷೆಯಲ್ಲಿ?
ಕನ್ನಡದಲ್ಲಿ.
ಕನ್ನಡದಲ್ಲಿ.
ಅವರಿಗೆ ಮರಾಠಿಯೂ ಗೊತ್ತಿತ್ತು.
ಹ್ಞೂ
ಅಂದರೆ ನಮ್ಮ ತಾಯಿ ಮಾತು ಮರಾಠಿ, ಮರಾಠಿ ಕನ್ನಡ.
ಹ್ಞೂ ಹ್ಞೂ
ಮತ್ತು ಅವರು ಸಹ ಅಭ್ಯಾಸ ಮಾಡಿದ್ದು.
ಸ್ವ ಅಭ್ಯಾಸ ಮಾಡಿ ಆಶು ಕವಿತೆಗಳ.
ಹೌದು ಹೌದು, ಆಶು ಕವಿತೆಗಳು ಅಂದರೆ ಬರೆದಿಡ್ತಿದ್ರು.
ಹಾಂ ಸರಿ. ಹಾಂ, ಈಗ ನೀವು ಚಿಕ್ಕಂದಿನಲ್ಲಿ ನೀವು ಮಕ್ಕಳೆಲ್ಲ ಎಷ್ಟು ಜನ, ನಿಮ್ಮ ಶಾಲೆಯ ವಿದ್ಯಾಭ್ಯಾಸ ಇದ್ರ ಬಗ್ಗೆ ಹೇಳಿ.
ಹಾಂ, ನಮ್ಮದು ಚಿತ್ಪಾವನ ಸಮುದಾಯಕ್ಕೆ ಸೇರಿದವರು.
ಹ್ಞೂ
ಅಂದರೆ ಚಿತ್ಪಾವನಿ ಭಾಷೆ ನಮ್ಮ ಮರಾಠಿ.
ಹ್ಞೂ ಹ್ಞೂ
ನಾವು ನಮ್ಮ ಹಿರಿಯರೆಲ್ಲ ಮಾಳ, ಕಾರ್ಕಳ ತಾಲೂಕಿನ ಮಾಳ ಅಂತ ಉಂಟು, ಆ ಮಾಳದವರು, ಮಾಳ ದುರ್ಗ ಅಂತೆಲ್ಲ ಇದೆ.
ಹ್ಞೂ ಹ್ಞೂ
ಆದರೂ ನಾವೆಲ್ಲ ಕನ್ನಡಿಗರೇ ಮೂಲತಃ. ನಾವು ಕಲಿಯೋದು, ನಮ್ಮ ಅಭ್ಯಾಸ, ವ್ಯವಸಾಯ ಎಲ್ಲ ಕನ್ನಡದಲ್ಲೇ. ನನ್ನ ಪ್ರಾಥಮಿಕ ಶಾಲೆ ನಾನು ಓದಿದ್ದು ಈದು ಗ್ರಾಮದ ಕೊಲ್ಲಂಜೆ ಅಂತ ಒಂದು ಜಾಗ ಉಂಟು, ಶ್ರೀ ಮುಜಿಲ್ನಾಯ ಪ್ರಾಥಮಿಕ ಪಾಠಶಾಲೆ ಅಂತ.
ಹ್ಞೂ
ಅಲ್ಲಿ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ.
ಹ್ಞೂ ಹ್ಞೂ
ಅಲ್ಲಿಂದ ಮುಂದೆ ಕಾರ್ಕಳದಲ್ಲಿ ಬೋರ್ಡ್ ಹೈಸ್ಕೂಲು, ಉಡುಪಿಯಲ್ಲಿ ಡಿಗ್ರಿ, ಹೀಗೆ ಮುಂದುವರಿಯಿತು.
ಹ್ಞೂ ಹ್ಞೂ. ಈಗ ನಿಮಗೆ ಮೊದಲೆಲ್ಲ ಕಾಲದಲ್ಲಿ ಅಂತ ಹೇಳಿದರೆ ಸಾಮಾನ್ಯ ಏನಾಗ್ತದೆ ಅಂತ ಹೇಳಿದರೆ, ಒಂದು SLCವರೆಗೆ ಮಾಡಿದಾಗ ಮತ್ತು ಇವನು ಮನೆಯ ಕೃಷಿ ಇದನ್ನು ನೋಡಿಕೊಂಡಿರಲಿ ಅಥವಾ ಈ ಥರದ ಒಂದು ಇದಿತ್ತು.
ಹಾಂ ಹಾಂ
ನಿಮಗೆ ವಿದ್ಯಾಭ್ಯಾಸ ಶಾಲೆಯಲ್ಲಿ ಹೋದಾಗ ನಂತರ ಮುಂದುವರಿಯಬೇಕು ಅಂತ ಏನಾದರೂ ಅನಿಸ್ತಾ ಹೇಗೆ?
ನನಗೆ ಹೈಸ್ಕೂಲ್ ವಿದ್ಯಾಭ್ಯಾಸದವರೆಗೆ ನಿರಾತಂಕವಾಗಿ ಆಯಿತು.
ಹ್ಞೂ
ಅಂದರೆ ನಮ್ಮ ಊರಲ್ಲಿ ಹೈಸ್ಕೂಲ್ ಇರಲಿಲ್ಲ.
ಹ್ಞೂ
ಕಾರ್ಕಳ ಬೋರ್ಡ್ ಹೈಸ್ಕೂಲಿಗೆ ಸೇರಿದೆ, ಆಮೇಲೆ ಭುವನೇಂದ್ರ ಕಾಲೇಜಿಗೂ ಹೋದೆ. ಆದರೆ ನಮಗೆ ಮಾರ್ಗದರ್ಶನ ಅಂತ ಹೆಚ್ಚಿರಲಿಲ್ಲ. ಯಾಕೆಂದರೆ ಮನೆಯವರಿಗೆ ಈಗಿನ ಹಾಗೆ ಬೇರೆ ಬೇರೆ ರೀತಿಯ ಫ್ಯಾಕಲ್ಟಿಗಳು, ಅವಕಾಶಗಳು ಕಮ್ಮಿ.
ಹ್ಞೂ
ನನಗೆ ಒಟ್ಟಿನಲ್ಲಿ ನನ್ನ ತಾಯಿಯಿಂದ ಅದು ಒಂದು ಸಾಹಿತ್ಯದ ಬಗ್ಗೆ ಪ್ರೀತಿ, ಆಸಕ್ತಿ ಇತ್ತು.
ಹ್ಞೂ
ಹಾಗಾಗಿ ಉಡುಪಿಗೆ ಬಂದಾಗ ನನಗೆ ಪತ್ರಿಕೆಯಲ್ಲಿ ಕೆಲಸ ಮಾಡುವ ಅಂತ ಒಂದು ಅನಿಸಿಕೆ. ಹಾಗೆ ಫಸ್ಟ್ ಇಯರಲ್ಲಿ ಇದ್ದಾಗಲೇ ನಾನು ಉದಯವಾಣಿಗೆ ಒಂದು ಅಪ್ಲೈ ಮಾಡಿಬಿಟ್ಟೆ.
ಅದು ಸರಿ.
ಅಲ್ಲಿ ಶಿರೂರು ಮಠ ಅಂತ ಇತ್ತು, ಅಲ್ಲಿ ನನಗೆ ಅವಕಾಶ ಕೊಟ್ಟಿದ್ದರು, ಅಲ್ಲಿದ್ದೆ.
ಹ್ಞೂ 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 ಅಲ್ಲಿಂದಲೇ ನೀವು ದಿವಸವೂ ಹೋಗಿ ಬರ್ತಾ ಇದ್ರಿ.
ಹೌದು ಹೌದು.
ಯಾವ ಇದು ನಿಮ್ಮ PUCಯಲ್ಲಿ ಏನು ಕಲ್ತ್ರಿ ನೀವು?
ನಾನು ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸು, ಮತ್ತು ಅದನ್ನೇ ಮುಂದುವರಿಸಿದೆ, ಎಕನಾಮಿಕ್ಸ್, ಹಿಸ್ಟ್ರಿ, ಸೋಷಿಯಾಲಜಿ.
ಹಾಂ ಹಾಂ, ಡಿಗ್ರಿಯಲ್ಲಿ.
ಹೌದು. ಮತ್ತು ಕನ್ನಡ ಪಂಡಿತ್ ಮಾಡಿಕೊಂಡೆ, ಮತ್ತು ಹಿಂದಿ ರತ್ನ ಮಾಡಿದೆ.
ಹಾಂ ಹಾಂ
ಅದು ನನ್ನ ಆಸಕ್ತಿ, ಸಾಹಿತ್ಯದ ಒಲವಿನಿಂದ.
ಹಾಂ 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 ಹಾಂ
ಒಂದು ಇಂಟರ್ವ್ಯೂ ಕರೆದಿದ್ದರು ತುಂಬ ಟ್ರಾನ್ಸ್ಲೇಷನ್ ಕೊಟ್ಟರು, ಟ್ರಾನ್ಸ್ಲೇಷನ್ ಮಾಡಿ ಬಂದೆ.
ಹ್ಞೂ
ಬಂದು ತುಂಬ ದಿನಗಳವರೆಗೂ ನನಗೇನು ಕರೆ ಬರಲಿಲ್ಲ. ನಾನು ಬಹುಶಃ ಇದು ಮುಗೀತು, ಇದು ಅಲ್ಲಿ ಅಷ್ಟೇ, ನಾನು ಸೆಲೆಕ್ಟ್ ಆಗಲಿಲ್ಲ ಅಂತ ಕಂಡಿತ್ತು. ಆದರೆ ಒಂದು ದಿವಸ ಅದು ದೈವಾನುಗ್ರಹ, ಕಾರ್ ಸ್ಟ್ರೀಟಲ್ಲೇ ಬನ್ನಂಜೆ ಗೋವಿಂದಾಚಾರ್ಯರು ಸಿಕ್ಕಿ ನನ್ನನ್ನು ಕರೆದ್ರು. ನೋಡಪ್ಪ, ನೀನು ಇಲ್ಲಿ ಮಠದಲ್ಲಿಲ್ಲ, ಮಣಿಪಾಲಕ್ಕೆ ಬಾ, ನಿನಗೆ ಸೆಲೆಕ್ಷನ್ ಆಗಿದೆ ಅಂತ ಹೇಳಿದರು. ಅಲ್ಲಿಂದ ಫಸ್ಟ್ ಇಯರಲ್ಲಿ ನಾನು ಬಿಟ್ಟು ಉದಯವಾಣಿ ಸೇರಿಕೊಂಡೆ.
ಓಹೋ, ನೀವು ಕಾಲೇಜು ಪೂರ್ತಿ ಮಾಡಲಿಲ್ಲ ಅವಾಗ?
ಇಲ್ಲ, ಮತ್ತೆ ಈವ್ನಿಂಗ್ ಕಾಲೇಜ್ ಸೇರಿಕೊಂಡೆ.
ಓಹೋ, ಅದು ಸರಿ.
ಹೌದು, ಹಾಗೆ.
ಉದಯವಾಣಿ ಸೇರಿದಾಗ ನಿಮಗೆ ಮೊದಲಿಗೆ ಪತ್ರಿಕೋದ್ಯಮದ ಯಾವ ಅನುಭವವೂ ಇರಲಿಲ್ಲ, ಹೇಗೆ ಅನಿಸ್ತು?
ಇಲ್ಲ, ಅದು ನಾವು ನಮಗಿದ್ದದ್ದೊಂದು ಉತ್ಸಾಹ, ಆಸಕ್ತಿ ಅಷ್ಟೆ. ಈ ಕನ್ನಡ ಪತ್ರಿಕೋದ್ಯಮದ ಒಂದು ಪಿತಾಮಹರು ಅಂತ ಹೇಳುವ ಮಟ್ಟಿಗೆ, ಅಂದರೆ ಆ ಲೆವೆಲಿಗಿದ್ದವರು ಬನ್ನಂಜೆ ಸೋದರರು, ಬನ್ನಂಜೆ ಮುಖ್ಯವಾಗಿ ಬನ್ನಂಜೆ ರಾಮಾಚಾರ್ಯರು. ಆಮೇಲೆ ಸಾಹಿತ್ಯ ವಿಭಾಗ, ವಾರದ ವಿಭಾಗಗಳನ್ನೆಲ್ಲ ಗೋವಿಂದಾಚಾರ್ಯ ನೋಡ್ತಿದ್ರು. ಇನ್ನೊಂದು ಕಡೆಯಿಂದ ಒಂದು ಒಳ್ಳೆ ಟೀಮ್ ಇತ್ತಲ್ಲಿ. ಈಗ ಎನ್ ಗುರುರಾಜ್ ಅಂತಿದ್ದರು, ಆಮೇಲೆ ಮಧ್ಯಸ್ಥ ಅಂತ ಇದ್ದರು, ಶಿವಶಂಕರ್ ಅಂತ ಇದ್ದರು, ಹೀಗೆ ತುಂಬ ಜನ ಇದ್ದರು. ನನ್ನ ಸ್ನೇಹಿತರಾದ ನಂಬಿಯಾರ್ ಕೂಡ ಅಲ್ಲೇ ಇದ್ದರು, ಈಶ್ವರಯ್ಯ ಇದ್ದರು. ಹೀಗೆ ಒಳ್ಳೆ ಟೀಮ್ ಅದು. ಗಣಪತಿ ಭಟ್ ಅಂತ ಇದ್ದರು, ಅವರೊಟ್ಟಿಗೆ ಒಂದು 3-4 ವರ್ಷ. ಜಯರಾಮ್ ಅಡಿಗ ಅಂತ ಇದ್ದರು, ಅವರೀಗ ಬೆಂಗಳೂರಲ್ಲಿದ್ದಾರೆ. ಅದು 74ರಿಂದ ಒಂದು 4 ವರ್ಷಗಳ ಕಾಲ.
ಒಟ್ಟಾರೆಯಾಗಿ ಈ 4 ವರ್ಷದ ಪತ್ರಿಕೋದ್ಯಮದಲ್ಲಿ ನಿಮ್ಮ ಕೆಲಸ ಏನು ಮತ್ತು ನಿಮ್ಮ ಅನುಭವ ಏನು?
ಅನುಭವ ಅಂದರೆ ಮೇನ್ PTI news ಬರೋದು, UNI, PTI ಅಂತ ವಾರ್ತಾ ಸಂಸ್ಥೆಗಳ ನ್ಯೂಸು ಟೆಲಿಪ್ರಿಂಟರಲ್ಲಿ ಬರೋದು. ಅಂದರೆ ಅದು 24 ಅವರ್ಸ್. ನಾವು ಅದರಲ್ಲಿ ಭಾಷಾಂತರ ಮಾಡಬೇಕು, ಅಂದರೆ ವರದಿಗಳನ್ನು ತಯಾರಿಸಬೇಕು, ಅದನ್ನು ಆಧರಿಸಿ ಲೇಖನಗಳನ್ನು ಬರೀಬೇಕು. ಬೇರೆ ಬೇರೆ MV Kamath ಅಂತವ್ರದ್ದು ಲೇಖನಗಳೆಲ್ಲ ಬಂದರೆ ಅದನ್ನು ಭಾಷಾಂತರ ಮಾಡಬೇಕು. ಮುಖ್ಯವಾಗಿ ಇಂಗ್ಲೀಷ್ನಿಂದ ಭಾಷಾಂತರ, ಮತ್ತು ಬೇರೆ ಬೇರೆ ವಿದ್ವಾಂಸರು, ವಿಷಯ ತಜ್ಞರು ಬರೆದ ಲೇಖನಗಳನ್ನು ನಾವು ಇಂಗ್ಲೀಷ್ನಲ್ಲಿದ್ದರೆ ಕನ್ನಡಕ್ಕೆ, ಕನ್ನಡದಲ್ಲಿದ್ದರೆ ಅದನ್ನು ಸ್ವಲ್ಪ ಎಬ್ರಿಜ್ ಮಾಡುವಂಥದ್ದು, ಎಡಿಟ್ ಮಾಡುವಂಥದ್ದು ಕೆಲಸ, ಅದು ಒಂದು ಭಾಗ. ಆಮೇಲೆ ಮ್ಯಾಗಝಿನ್ ಸೆಕ್ಷನಿಗಾದರೆ ಅವರು ಹೇಳಿದರೆ ಬರ್ಕೊಡ್ಬೇಕು. ಮೊದಲಿಗಿದ್ದದ್ದು ನಾನು ನ್ಯೂಸ್ ಸೆಕ್ಷನ್, ಹಾಗಾಗಿ ಅದೇ ಆಗ್ತಿತ್ತು. 24 ಅವರ್ ಜಾಬ್ ಅದು. 10 ಗಂಟೆಗೆ ಒಂದು ಶಿಫ್ಟ್ ಸ್ಟಾರ್ಟ್ ಆದರೆ 5 ಗಂಟೆವರೆಗೂ ಒಂದು ನಾರ್ಮಲ್ ಶಿಫ್ಟ್ ಇರ್ತದೆ. ಆಮೇಲೆ ಮಧ್ಯಾಹ್ನ 2ರಿಂದ ರಾತ್ರಿ 9 ಗಂಟೆವರೆಗೆ, ಮತ್ತು ರಾತ್ರಿ 9ರಿಂದ ಮಧ್ಯರಾತ್ರಿ 1-2 ಗಂಟೆವರೆಗೆ, ಹಾಗೆ 3 ಶಿಫ್ಟಲ್ಲಿ ಕೆಲಸ.
ಓಹೋ. ಮುಖ್ಯವಾಗಿ ಈ PTI UNI ಮಾತ್ರವ ಅಥವಾ ಬೇರೇನಾದರೂ ವರದಿಗಳು ಹೊರಗಿದ್ದು ಹೋಗಿ ವರದಿಗಾರರು ಈ ಥರದ್ದು ಬರ್ತಾ ಇತ್ತಾ?
ಅದು ನಮ್ಮಲ್ಲಿ ಜಿಲ್ಲಾ ಮಟ್ಟದ ಪತ್ರಿಕೆಗಳು ಆಗ ಉದಯವಾಣಿಯ ಒಂದು ಭಾರಿ ಒಂದು ನವೀನವಾಗಿ ಬಂದದ್ದು. ಯಾಕೆಂದರೆ ಕನ್ನಡದ ಪತ್ರಿಕೋದ್ಯಮದ ಇತಿಹಾಸ ನೋಡಿದರೆ ಅಷ್ಟು ಆಧುನಿಕವಾಗಿ, ಅಷ್ಟು ವೈವಿಧ್ಯಮಯವಾಗಿ ಒಂದು ಪತ್ರಿಕಾ ಸಮೂಹ ಬಂದದ್ದು ಮಣಿಪಾಲದಲ್ಲಿ. ಅದಕ್ಕೆ ಪೈಗಳ ಕುಟುಂಬದ ಉಸ್ತುವಾರಿಯಲ್ಲಿ ಅವರ ದೂರದರ್ಶಿತ್ವದಲ್ಲಿ ನಡೆದದ್ದು. ಮೋಹನ್ ದಾಸ್ ಪೈಗಳಿದ್ದರು, ಸತೀಶ್ ಪೈ ಅವರು. ಇಲ್ಲದಿದ್ದರೆ ಆ ಕಾಲಕ್ಕೆ ನವಭಾರತ ಕೂಡ ಒಂದು ಥರ ಒಳ್ಳೆ ಸ್ಥಿತಿಯಲ್ಲಿ ಇರಲಿಲ್ಲ ಕೊನೆ ಕೊನೆಗೆ. ಇಲ್ಲಿ ಕುಡ್ವರದು ನವಭಾರತ ಪತ್ರಿಕೆ ಇತ್ತು ಮಂಗಳೂರಿನಲ್ಲಿ. ಆ ಕಾಲಕ್ಕೊಂದು ಪತ್ರಿಕೆ ಕರಾವಳಿಗೆ ಬೇಕಿತ್ತು. ಆ ಒಂದು ಶೂನ್ಯವನ್ನು ತುಂಬಿದ್ದು ಮಣಿಪಾಲದ ಉದಯವಾಣಿ ಪತ್ರಿಕಾ ಮತ್ತು ಆ ಪತ್ರಿಕಾ ಸಮೂಹ. ಆಗ ಹೇಗಿತ್ತಂದರೆ ಈಗಿನ ಹಾಗೆ ವಿಶೇಷ ಬಾತ್ಮೀದಾರರು ಅಂತೆಲ್ಲ ಇರ್ತಿತ್ತು ಊರೂರಲ್ಲಿ. ಅದೆಲ್ಲ ಒಂದು ಸುಮ್ಮನೆ ಆಸಕ್ತಿಯಿಂದ ಮಾಡ್ತಿದ್ದದು. ಹೆಚ್ಚಾಗಿ ಸುದ್ದಿ ಕಳಿಸ್ಲಿಕ್ಕೂ ಕೆಲವರಿಗೆ ಗೊತ್ತಿರಲಿಲ್ಲ. ಒಂದು ಉದಾಹರಣೆ ಕೊಡೋದಾದರೆ, ನಮಗೊಬ್ಬರು ಕುಂಬ್ಳೆಯಲ್ಲಿ ಒಬ್ಬರು ಪತ್ರಿಕೆ ಕಳಿಸುವವರಿದ್ದರು. ಅವರು ಮಳೆ ಬಂದರೆ ಇಂದು ಇಲ್ಲಿ ಮಳೆ ಬಂದಿತು ಅಂತ ಒಂದು ಕಾರ್ಡಲ್ಲಿ ಬರೆದು ಹಾಕ್ತಿದ್ರು. ಹೆಬ್ಬಾರ್ ಅಂತಿದ್ರು ಕುಂದಾಪುರದಲ್ಲಿ. ಅವರು ಒಳ್ಳೆ ಒಂದು ರಿಪೋರ್ಟ್ರು. ಹಾಗೆ ತುಂಬ ಜನಕ್ಕೆ ಕಾರ್ಕಳದಿಂದ ಎಂ ರಾಮಚಂದ್ರ ಆಸಕ್ತಿಯಿಂದ ಬರೆಯುವರಿದ್ದದ್ದು. ಈ ಅದಕ್ಕೆ ಏನಂದರೆ ಸ್ಟಿಂಜರ್ಸ್ ಅಂತ ಹೇಳೋದು ನಾವು, ಒಂದು ಆಸಕ್ತಿಯಿಂದ ಮಾಡುವಂಥದ್ದು. ಮತ್ತು ಕೆಲವು ಕಡೆಯಲ್ಲಿ ಪೇಪರ್ನ ಏಜೆಂಟೇ ಅವನ ಏಜೆನ್ಸಿಗಾಗಿ ಅವನು ನ್ಯೂಸ್ ಕೊಡ್ತಿದ್ದ. ಮತ್ತು ಆಸಕ್ತಿದಾಯಕವಾದ ನ್ಯೂಸ್ ನಮಗೆ ಆಗ ಒಂದು ಇಂಗ್ಲೀಷ್ ಪತ್ರಿಕೆಗಳಿಂದ ಭಾಷಾಂತರ ಮಾಡ್ತಿದ್ದೆವು. ಈಗ ಬೇರೆ ಇಂಗ್ಲೀಷ್ ಪತ್ರಿಕೆಗಳು ಅದರಲ್ಲಿ ಕೆಲವು ಬರ್ತಿದ್ದ ಲೇಖನಗಳನ್ನು ಭಾಷಾಂತರ ಮಾಡಿ ಹಾಕ್ತಿದ್ದೆವು. ಮತ್ತು ಆಗ ತುಂಬ ವಿಂಗಡಣೆ ಅಂದರೆ ಅಂತಾರಾಷ್ಟ್ರೀಯ ವಾರ್ತೆ ದೇಶದ ವಾರ್ತೆ, ಮತ್ತು ರಾಜ್ಯಗಳ ಅಂತಾರಾಜ್ಯ ವ್ಯವಹಾರಗಳು, ಮತ್ತು ನಮ್ಮ ನೆರೆಕೊರೆ ರಾಜ್ಯಗಳ ನ್ಯೂಸು, ಇದಕ್ಕೆಲ್ಲ ಹೆಚ್ಚು ಪ್ರಾಮಿನೆನ್ಸ್ ಇತ್ತು.
ಒಂದು,
ಮುಂದೆ ಮಂಗಳೂರು, ಬೆಂಗಳೂರಿಗೆಲ್ಲ ಹೋಗಿ ಇದರಲ್ಲಿ ಹೆಚ್ಚು ವ್ಯವಸಾಯ ಮಾಡುವ, ಆ ಕ್ಷೇತ್ರದಲ್ಲೇ ಮುಂದೆ ಹೋಗುವಂಥ ಒಂದು ಆಸಕ್ತಿ ನಮ್ಮವರಲ್ಲಿ. ಉದಯವಾಣಿಯಲ್ಲಿದ್ದವರೆಲ್ಲ ಬೆಂಗಳೂರಿಗೆಲ್ಲ ಹೋಗ್ತಿದ್ದರು. ಈಗ ಈಶ್ವರ ತೋಟ ಅಂತ ಇದ್ದರು ನಮ್ಮಲ್ಲಿ, ಅವರೆಲ್ಲ ಬೆಂಗಳೂರಿನಲ್ಲಿದ್ದರು. ಆಗ ಆಗುವಾಗ ನಮಗೊಂದು ಆಸಕ್ತಿ. ನಾನು ಮಂಗಳೂರಿಗೆ ಬಂದೆ, ನವಭಾರತಕ್ಕೆ ನೀವು ಕೆಲಸ ಮಾಡಿದೆ. MV ಹೆಗ್ಡೆಯವರಿದ್ದರು, ರಘು ಕುಡಾಲ್ ಅಂತ ಒಬ್ಬರಿದ್ದರು. ಆಗ ಅವರು ತೀರಾ ಇಳಿಗಾಲದಲ್ಲಿತ್ತು ಆ ಪತ್ರಿಕೆ, ಬೇಕಾ ಬೇಡ ಅಂತ ನಡೀತಿತ್ತು. ನಮಗೂ ಸ್ವಲ್ಪ ಅಭ್ಯಾಸಕ್ಕೆ ಆಗ್ತಿತ್ತು. ಇಲ್ಲಿ ಮಂಗಳೂರಿನಲ್ಲಿ ನಾನು ರಿಪೋರ್ಟಿಂಗಿಗೆ ಸೇರಿಕೊಂಡು, ಇಲ್ಲಿ ಅಂದರೆ ಪ್ರಿಂಟಿಂಗ್ ಒಳಗೆ ಕೆಲಸ ಇರಲಿಲ್ಲ, ನಾವು ನ್ಯೂಸೇ ಕಲೆಕ್ಟ್ ಮಾಡಬೇಕು. ಅಂತಂದರೆ ಸಭೆಗಳಿಗೆ ಹೋಗಬೇಕು, ವಿದ್ಯಮಾನಗಳು, ದೈನಂದಿನ ವಿದ್ಯಮಾನ ಎಲ್ಲ ಸುದ್ದಿಗಳನ್ನು ಕಲೆಕ್ಟ್ ಮಾಡಿಕೊಡುವಂಥದ್ದು. ಮತ್ತು ಕೆಲವು ಸಲ ಭಾಷಾಂತರವೂ ಮಾಡಿಕೊಡ್ತಿದ್ದೆವು. ಹಾಗೆ ಮಂಗಳೂರಲ್ಲಿ ಒಂದು 2-3 ವರ್ಷ ಇದ್ದೆ. ಅಲ್ಲಿಂದ ಬೆಂಗಳೂರಿಗೆ ಹೋದೆ.
ಬೆಂಗಳೂರಿಗೆ ಅಲ್ಲಿ ಕೆಲಸ ಸಿಕ್ಕಿ ಹೋದದ್ದ ಹೇಗೆ?
ಸಿಕ್ಕಿ ಹೋದಲ್ಲ, ಅಲ್ಲಿ ಹೋಗಿ ಒಂದು ಪ್ರಯತ್ನ ಮಾಡುವ ಅಂತ ಹೋದ್ದು. ಅಲ್ಲಿ ವಿಶಾಲ ಕರ್ನಾಟಕ ಅಂತ ಒಂದು ಪತ್ರಿಕೆ, KH Patil ಅಂತ ಮಿನಿಸ್ಟ್ರ್ ಇದ್ದರು, ಅವರು ವಿಶಾಲ ಕರ್ನಾಟಕ ಅಂತ ಮಾಡಿದರು. ಅದು ಹುಬ್ಬಳ್ಳಿಯಲ್ಲಿತ್ತು. ಅದರೊಂದು ದೊಡ್ಡ ಬ್ರ್ಯಾಂಚು ಬೆಂಗಳೂರಿನಲ್ಲಿ ಮಾಡಿದರು. ಆಗ ನನಗೆ ಕೆಲಸ ಸಿಕ್ಕಿತು. ಕೆ
ಶ್ಯಾಮ, ಹೌದು.
ಒಂದು ಬಿದ್ದಂತಹ ಸಂಯುಕ್ತ ಕರ್ನಾಟಕವನ್ನು ಎತ್ತಿ ಮೇಲೆ ಇಟ್ಟದ್ದು, ತಂದದ್ದು ಶಾಮರಾಯರು. ಹಾಗೆ ಅಲ್ಲಿ ವಿಠಲ್ ಬಂಟ್ವಾಳ್ ಅಂತಿದ್ದರು, ಅನಂತ ಸುಬ್ರಾವ್ ಅಂತೆಲ್ಲ ಇದ್ದರು. ನಮ್ಮ ಕೆಲಸ ಅಲ್ಲಿ ಸಿಕ್ತು. ಅದು ನಮಗೆ ಇನ್ನೂ ಟ್ರೈನಿಂಗ್ ಆಯಿತು. ನಮಗೆ ಅಂದರೆ ಈ ವಿಧಾನಸೌಧದಲ್ಲಿ ಹೋಗಿ ರಿಪೋರ್ಟ್ ಮಾಡುವಂಥದ್ದು, ಬೆಂಗಳೂರು ರಾಜಧಾನಿಯಲ್ಲಿದ್ದು ರಿಪೋರ್ಟ್ ಮಾಡುವ ಕ್ರಮ ಬೇರೆ, ಜಿಲ್ಲಾ ಕೇಂದ್ರದಲ್ಲಿ ಬೇರೆ, ಗ್ರಾಮಾಂತರದಲ್ಲಿ ಬೇರೆ. ಅಲ್ಲಿ ಎಲ್ಲ ಎಕ್ಸ್ಪೋಜರ್ ಸಿಕ್ಕಿದ್ರಿಂದ ನಮಗೆ ಅಪರಾಧ ಸುದ್ದಿಗಳಿರ್ಬೋದು, ಈ ಬೇರೆ ಇವೆಂಟ್ ರಿಪೋರ್ಟಿಂಗು, ಪೊಲಿಟಿಕಲ್ ಇದು ಎಲ್ಲವೂ ಅಲ್ಲಿ ನಮಗೆ ಅವಕಾಶ ಆಯಿತು. ಶಾಮರಾಯರ ಆಡಳಿತವೂ ಹಾಗೆ ಇತ್ತು.
ಒಟ್ಟು ಸಂಯುಕ್ತ ಕರ್ನಾಟಕದಲ್ಲಿ ನಾನೊಂದು 10-16 ವರ್ಷ ಕೆಲಸ ಮಾಡಿದ್ದೇನೆ.
ಹಾಂ
ಆಮೇಲೆ ಕರ್ಮವೀರದಲ್ಲಿ ಮಾಡಿದೆ ಒಂದು 7-8 ವರ್ಷ.
ಹಾಂ. ಮೊದಲಿಗೆ ನೀವು ವಿಶಾಲ ಕರ್ನಾಟಕದಲ್ಲಿ ಇದ್ರಿ ಅಂತ ಹೇಳಿದ್ರಿ.
ಹೌದು,
ವಿಶಾಲ ಕರ್ನಾಟಕದಲ್ಲಿ ಎಷ್ಟು ವರ್ಷ ಇದ್ರಿ ನೀವು?
ಒಂದೂವರೆ ಅದು ನಿಂತಿತ್ತು ಆಮೇಲೆ ಆ ಪತ್ರಿಕೆ.
ಓಹೋ.
ಹಾಗೆ ನಿಂತಾಗಲೇ ನಾನು ಮತ್ತೆ ಚೆನ್ನೈಗೆ ಹೋದ್ದು, ಸೋವಿಯತ್ ಪತ್ರಿಕೆಗೆ.
ಹಾಂ ಹಾಂ. ಅದೇನು ಸೋವಿಯತ್ ಪತ್ರಿಕೆಗೆ ಹೇಗೆ ಕನೆಕ್ಷನ್ ಅದು?
ಅದು ಹೇಗೆಂದರೆ ಅವರು ಟ್ರಾನ್ಸ್ಲೇಷನ್ಸ್ ಎಲ್ಲ ಬೇಕಾಗಿತ್ತು ಅವರಿಗೆ.
ಹ್ಞೂ
ಅಲ್ಲಿ ಕನ್ನಡದ ವಿಭಾಗ ಇತ್ತು, ತಮಿಳು, ಕನ್ನಡ, ಮಲಯಾಳಂ, ತೆಲುಗು ಇಷ್ಟು. ಅಲ್ಲಿಂದ ಸೋವಿಯತ್ ದೇಶ, ಸೋವಿಯತ್ ಅದು ಎಂಬಸಿಯ ವಿಭಾಗ, ಸೋವಿಯತ್ ವಾರ್ತಾ ಇಲಾಖೆ.
ಹ್ಞೂ
ಅಲ್ಲಿ ಟ್ರಾನ್ಸ್ಲೇಟರ್ಸು, ಎಡಿಟರ್ಸ್ ಬೇಕಾಗಿತ್ತು. ಅದಕ್ಕೆ ನಾನು ಅಪ್ಲೈ ಮಾಡಿದೆ.
ಹ್ಞೂ
ಅಲ್ಲಿ ವೆಂಕಟರಾಜ ಪಾನಸೆ ಅಂತ ಒಬ್ಬರಿದ್ದರು, ಒಳ್ಳೆ ಕತೆ ಕಾದಂಬರಿ ಎಲ್ಲ ಬರೆಯುವವರು.
ಹ್ಞೂ
ಅವರು ತೀರಿ ಹೋದರು. ಆ ಟೈಮಿನಲ್ಲಿ ನನಗೆ ಅವರ ಕೆಲಸ ಸಿಕ್ತು, ಭಾಷಾಂತರ ಕಾರಣ ಚೆನ್ನೈಯಲ್ಲಿ ಹೋದೆ.
ಹ್ಞೂ. ಚೆನ್ನೈಯಲ್ಲಿ. ಹಾಂ.
ಯಾಕೆಂದರೆ ನಮಗೆ ಆಗ ಬೇರೆ ಚಾಯ್ಸ್ ಇಲ್ಲ, ಬೆಗ್ಗರ್ ಹಸ್ ನೋ ಚಾಯ್ಸ್ ಅಂತ ಹೋಗ್ತಾ ಇರೋದು.
<laughs> ಹಾಂ ಸರಿ.
ಹೌದು, ಅದು ನಮಗೆಲ್ಲವೂ ಸೋವಿಯತ್ ಕೊಡದಲ್ಲೇ ಬರೋದು, ಇಂಗ್ಲೀಷಲ್ಲಿ.
ಎಲ್ಲಿಂದ ಅದು ಪ್ರಿಂಟ್ ಆಗ್ತಾ ಇದ್ದದ್ದು?
ಇಂಗ್ಲೀಷ್ನಿಂದ ವಾರ್ತೆ, ಒಂದು ವಾರ್ತಾ ವಿಭಾಗ ಅಂತ ಇತ್ತು. ನಾವೆಲ್ಲ ಪತ್ರಿಕೆಗಳಿಗೆ ನ್ಯೂಸ್ ಕಳಿಸ್ಬೇಕು. 3 ಇಂಟರ್ನ್ಯಾಷನಲ್ ನ್ಯೂಸು, ಆಮೇಲೆ ಇಂಡೋ ಸೋವಿಯತ್ ರಿಲೇಷನ್, ಮತ್ತು ಲೋಕಲ್ ನ್ಯೂಸಸ್ ಅವ್ರಿಗೆ ಕೊಡಬೇಕು.
ಹ್ಞೂ
ಸೋವಿಯತ್ ವಾರ್ತಾ ಇಲಾಖೆ ಅಂದರೆ ಅಲ್ಲಿ ರಾಯಭಾರಿ ಕಚೇರಿಯ ಅಂಡರ್ ನಡೀತಾ ಇದ್ದದ್ದು.
ಹ್ಞೂ.
ನಮಗೆ ಎಲ್ಲವೂ ಅಲ್ಲಿಂದಲೇ ಬರ್ತಿತ್ತು, ಪೇಪರ್ ಕೂಡ.
ಓಹೋ. ಹಾಗಿದ್ರೆ ನೀವು ಒಂಥರ ಆ ರಷ್ಯಾದ ಒಂದು ಎಂಬಸಿಯ ಕೆಳಗೆ ಕೆಲಸ ಮಾಡುವಂಥದ್ದು.
ಹೌದು, 12 ವರ್ಷ ಇದ್ದೆ.
ಅಲ್ಲಿ ದಿವಸಲೂ ನಿಮಗೆ ಅದೇನು ದಿನಪತ್ರಿಕೆಯ ಹೇಗೆ ಅಂತ ಅದು?
ಅದು ನಮಗೆ ವಾರದಲ್ಲಿ 3 ದಿನ ನ್ಯೂಸ್ ಬುಲೆಟಿನ್ಸ್ ಅಂತ.
ಹ್ಞೂ
ನಾವು ಬೇರೆ ಬೇರೆ ಕನ್ನಡದ ಎಲ್ಲ ಪತ್ರಿಕೆಗಳಿಗೆ ನಾವು ನ್ಯೂಸ್ ಬುಲೆಟಿನ್ ಅಂತ ಕಳಿಸ್ತಿದ್ದೆವು.
ಹ್ಞೂ ಹ್ಞೂ
ಆಮೇಲೆ ಕೆಲವು ಇಂಟರ್ನ್ಯಾಷನಲ್ ಅಫೇರ್ ಆರ್ಟಿಕಲ್ಗಳನ್ನು ಮಾಡಿ ಕಳಿಸ್ತಿದ್ದೆವು.
ಹ್ಞೂ
ಅದಕ್ಕೆ ನಿಗದಿ ವಾರದಲ್ಲಿ 5 ದಿವಸ, ಇದರಲ್ಲಿ 3 ದಿವಸ ನ್ಯೂಸು, 2 ದಿವಸ ಆರ್ಟಿಕಲ್ಸ್, ಮತ್ತು ಒಂದು ದಿವಸ ಸ್ಪೆಷಲ್ ಐಟಮ್ಸು, ಆರ್ಟು, ಲಿಟ್ರೇಚರ್, ಆ ಥರ ಎಲ್ಲ.
ಹ್ಞೂ.
ಆ ಡಿವಿಷನ್ನಲ್ಲಿ ಮುಖ್ಯವಾಗಿ ಟ್ರಾನ್ಸ್ಲೇಷನ್ನೇ, ಸೋವಿಯತ್ತಿನ ದೊಡ್ಡ ದೊಡ್ಡ ಸಾಹಿತಿಗಳು, ಕವಿಗಳು ಅವರ ಬಗ್ಗೆ, ಹಾಗೆ. ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಬಗ್ಗೆ ಅಪಾರವಾದ ಅನುಭವ ಆಯಿತು ನಮಗಾಗ.
ಓಹೋ.
ಯಾಕೆಂದರೆ ಆಗ ಅದು ಈ 2 ಬ್ಲಾಕ್, ವೆಸ್ಟರ್ನ್ ಈಸ್ಟರ್ನ್, ಇದರಲ್ಲಿ ನಿಮ್ಮ ಆ ಒಂದು ಕೋಲ್ಡ್ ವಾರ್ ಏರಾ, ಆಗ ಅದ್ಭುತ.
ಹ್ಞೂ ಹ್ಞೂ. ಹೌದು.
ಅದು ಒಂದು ಸ್ವಲ್ಪ ಪ್ರಪಗಾಂಡ, ಅದು ಶುದ್ಧ ಜರ್ನಲಿಸಮ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅದು ಸೋವಿಯತ್ ಪರವಾಗಿಯೇ ನಾವು ಬರಿಬೇಕಾದ್ದು.
ಹ್ಞೂ ಹ್ಞೂ
ಹಾಗೆ ಅದು ನನಗೆ 12 ವರ್ಷ ನಾನು ಅದನ್ನು ಮಾಡಿದ್ದೇನೆ. ಅಲ್ಲಿ ಮುಖ್ಯವಾಗಿ ಕೆಲವು ದೊಡ್ಡ ನನ್ನಲ್ಲಿ ಒಂದು ವೆಂಕಟರಾಜ ಪಾನಸೆ, ಆಮೇಲೆ CR Krishna ಅಂತ ಒಬ್ಬರಿದ್ದು, ಅವರು ದೊಡ್ಡ ಕಮ್ಯುನಿಸ್ಟ್ ಲೀಡರು, ದೊಡ್ಡ ಹೋರಾಟಗಾರರು. ಮುಖ್ಯವಾಗಿ ಅವರಿಗೆ ಹೆಚ್ಚು ಪ್ರಿಫರೆನ್ಸ್ ಇತ್ತು.
ಹಾಂ
ನಾನು ಕಮ್ಯುನಿಸ್ಟ್ ಪಾರ್ಟಿ ಮೆಂಬರು ಅಲ್ಲ, ಆದರೆ ಕಮ್ಯುನಿಸ್ಟ್ ಪಾರ್ಟಿ ಅಂದರೆ CPIಗೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಅವರಿಗೆ, ಆದರೆ ಕಮ್ಯುನಿಸ್ಟ್ ಐಡಿಯಾಲಜಿ, ಮುಖ್ಯವಾಗಿ ಸಮಾಜವಾದ, ಕಮ್ಯುನಿಸಮ್ ಇದರ ಬಗ್ಗೆ ಬರೀತಿದ್ದದ್ದು ನಾವು.
ಹಾಂ ಹಾಂ.
ಹಾಗೆ ಹಾಗೆ CR Krishna ಅಂತಿದ್ದು, ಒಬ್ಬರು ಮೋಹನ್ ಶೆಟ್ಟಿ ಅಂತಿದ್ರು ಮಂಗಳೂರಿನವರು, ಮತ್ತು ಪರಂಜ್ಯೋತಿ ಅಂತ ನೀವು ನೋಡ್ರಿ ಕೇಳಿರ್ಬೋದು, ಕತೆಗಾರ, ನವಕರ್ನಾಟಕದಲ್ಲೆಲ್ಲ ಇದ್ದರು.
ಹ್ಮ್
ಅವರೊಟ್ಟಿಗೆ ನಾನು ಕೆಲಸ ಮಾಡಿದೆ. ಸೊನ್ನದಂತಿದ್ರು ಒಬ್ಬರು, ಸೂರ್ಯಕಾಂತ್ ಸೊನ್ನದಂತ. ಅವರು ನವಕರ್ನಾಟಕದ ಒಂದು ಶೋರೂಮ್ ಎಲ್ಲ ಮಾಡಿಕೊಂಡು ಗುಲ್ಬರ್ಗದಲ್ಲಿದ್ದರು. ಈಗ ಸ್ವಲ್ಪ ರಿಟೈರ್ ಆಗಿದ್ದಾರೆ.
ಓಹೋ.
ಅವರೊಟ್ಟಿಗೆಲ್ಲ ಕೆಲಸ ಮಾಡಿದ್ದೇವೆ.
ನೀವೀಗ ಬೆಂಗಳೂರಿಂದ ಚೆನ್ನೈಗೆ ಹೋಗುವಾಗ ಆವಾಗ ಸ್ವಲ್ಪ ಹಿಂದಿನ ಕಾಲ, ಅದೊಂದು ಥರ ಬೇರೆ ಒಂದು ರಾಜ್ಯ.
ಹೌದು, ಹೌದು.
ನಿಮಗೆ ಈ ಥರ ಒಂದು ಸ್ಥಿತ್ಯಂತರದಲ್ಲಿ ಸ್ವಲ್ಪ ಕಷ್ಟ ಅಂತ ಅನಿಸ್ಲಿಲ್ವ ಹೇಗೆ?
ಇದು ನಿಜವಾಗಿ ನೋಡಲಿಕ್ಕೆ ಹೋದರೆ ನೀವು ಕೇಳೋದ್ರಿಂದ ನಾನೀಗ ಆಲೋಚನೆ ಮಾಡ್ತಾಯಿದ್ದೆ. ಹಾಗೆ ನಮಗೆ ಜೀವನಕ್ಕೆ ಬೇರೆ ದಾರಿಯೂ ಇಲ್ಲ. ಮತ್ತು ಅದು ನನಗೆ ತುಂಬ ಒಂದು ರೀತಿ ಜರ್ನಲಿಸಮ್ ಎಂಬುದು ಒಂದು ಕ್ರಿಯೇಟಿವ್ ಅಂತ ಗಳಿಗೆ ಗಳಿಗೆಗೂ ನಮಗೊಂದು ತುಂಬ ವಿಷಯಗಳು ಗೊತ್ತಾಗ್ತಿತ್ತು.
ಹಾಂ.
ಸಮಯ ನಮಗೆ ಕೆಲಸ ಅನ್ನಿಸ್ತಿರ್ಲಿಲ್ಲ. ಒಂದು ಅಷ್ಟು ಆಸಕ್ತಿ ಇತ್ತು, ಅಷ್ಟು ವಿಷಯಗಳು ಇತ್ತು. ಅದನ್ನು ಮಾಡದೆ ನಮಗೆ ಅಲ್ಲಿ ಹೋದಾಗ ಒಂದು ಭಾಷೆ ಅಂದರೆ ತಮಿಳು ಬರ್ತಿರ್ಲಿಲ್ಲ.
ಹ್ಮ್.
ಅದನ್ನು ನನ್ನ ಶ್ರೀಮತಿ ಅವಳು ನಿಭಾಯಿಸ್ತಿದ್ಲು. ಎಲ್ಲಿವರೆಗೆ ಅಂದರೆ ಎಲ್ಲ ಮನೆಗೆ ಬೇಕಾದ ಸಲಕರಣೆಗಳು ಅದರದ್ದೆಲ್ಲ ಹೆಸರು ತಮಿಳಿನಲ್ಲಿ ಬರ್ಕೊಳ್ಳೋದು, ಕನ್ನಡದಲ್ಲಿ ಅದು ತಮಿಳಿನಲ್ಲಿ ಹೇಗೆ ಅಂತ ಬರ್ಕೊಳ್ಳೋದು. ಅಕ್ಕಿ, ಅರಸಿ, ಉದ್ದಿನ ಬೇಳೆ, ಉರ್ದುಂ ಪರ್ಪು ಬರ್ಕೊಂಡು ಹೋಗಿ ಬೇಕಾದ ಹಾಗೆ ಅದು ಕಷ್ಟ ಇತ್ತು.
ತರುವುದು.
ಆದರೆ ಕನ್ನಡಿಗರು ಮತ್ತು ತುಳು ಭಾಷೆಯವರು ತುಂಬ ಜನ ಇದ್ದರು.
ಹಾಂ.
ಅಲ್ಲಿ ಕನ್ನಡ ಸಂಘವೂ ಇತ್ತು. ನಾವೊಂದು 8-10 ವರ್ಷ ಕನ್ನಡ ಸಂಘದಲ್ಲಿ ತುಂಬ ಆ್ಯಕ್ಟಿವಿಟೀಸ್ ಮಾಡಿದ್ದೇವೆ.
ಅಲ್ಲಿ ಅಲ್ಲಿ
ಹೌದು, ಕರ್ನಾಟಕ ಟಿ ನಗರದಲ್ಲಿ ಕರ್ನಾಟಕ ಸಂಘದಂತ ಇತ್ತು.
ಹ್ಮ್
ಅಲ್ಲಿ ನಮ್ಮ ಸೌತ್ ಕನ್ನಡದವರು ತುಂಬ ಇದ್ದರು. ಒಬ್ಬರು ರಾಮಚಂದ್ರ ಭಟ್ ಅಂತಿದ್ದರು, ಅವರು ಪ್ರೆಸ್ ಎಲ್ಲ ಮಾಡ್ತಿದ್ರು. ಆಮೇಲೆ ಮೈಸೂರು ಕಡೆಯವರು ನಾಟಕದಲ್ಲಿ ಆಸಕ್ತಿ ಇದ್ದವರೆಲ್ಲ ತುಂಬ, ಕರಣಂ ರಮೇಶ್ ಅವರೆಲ್ಲ ಇದ್ದರು.
ಹ್ಮ್ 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 ನಿಮಗೆ ಈ ಹ್ಮ್ ಹ್ಮ್
PP Kishore ಅಂತಿದ್ರು. ಅವರು ಇಲ್ಲಿ SPB ಅವರು ಒಳ್ಳೆ ಸ್ಟೂಡೆಂಟ್ ಅವರು. ಅವರು ವಿಜಯ ಬ್ಯಾಂಕಲ್ಲಿದ್ದರು. ಸಾಹಿತ್ಯ ಮತ್ತು ಈ ಸಂಘಟನೆಯಲ್ಲಿ ಭಾರಿ ಬಿಗಿಯವರು. 10-12 ವರ್ಷ ನಾವು ಎಷ್ಟು ಮಾಡಿದ್ದೇವೆ ಅಂದರೆ, ಈಗ ನೀವು ಹೋಗಿ ನೋಡಿ ಸಂಘದಲ್ಲಿ ಕೇಳಿ, ಆ ಒಂದು ನಾವಿದ್ದ 80ರಿಂದ 92ರವರೆಗೆ ಅಷ್ಟು ಕಾರ್ಯಕ್ರಮ ಮಾಡಿದ್ದೆವು.
ಹಾಂ.
ಶಂಭು ಹೆಗ್ಡೆಯವರಿಂದ ಶಿವರಾಮ್ ಕಾರಂತರಿಂದ ಹಿಡಿದು ಮೆಜಿಷಿಯನ್ಗಳವರೆಗೆ ಇಲ್ಲಿಂದ ಕರ್ಕೊಂಡು ಹೋಗಿದ್ದೆವು ಅಲ್ಲಿಗೆ.
ಹಾಗಿದ್ರೆ ಕನ್ನಡ ಸಂಘ ಅನ್ನೋದು ತುಂಬ ಆ್ಯಕ್ಟಿವ್.
ತುಂಬ ಆ್ಯಕ್ಟಿವ್ ಇತ್ತು. ಈಗಲೇ ಸ್ವಲ್ಪ ಅದು ಈಗ ಅಂದರೆ ಆಗ ಸ್ವಲ್ಪ ಕನ್ನಡದ ಹಳೆ ತಲೆಮಾರಿನವರು ಇದ್ದರು, ಈಗಲೂ ಹೊಸವರು.
ಹಾಗೆ
ಈಗಲೂ ನಡೀತಿದೆ. ಅರ್ತಿಕಜೆ ಕೃಷ್ಣ ಭಟ್ರಿದ್ದು, ಅರ್ತಿಕಜೆ ಕೃಷ್ಣ ಭಟ್ರು ಯೂನಿವರ್ಸಿಟಿಯಲ್ಲಿದ್ದರು.
ಹ್ಮ್
ಕುಶಾಲಪ್ಪ ಗೌಡ ಅಂತ ಕೇಳಿರ್ಬೋದು ನೀವು, ಅವರಿದ್ದರು.
ಹ್ಮ್
ಹರಿಕೃಷ್ಣ ಭರಣ್ಯ ಅಂತ ಇದ್ದರು.
ಹ್ಮ್
ತುಂಬ ಜನ ನಮಗೆ ಸ್ನೇಹಿತರಿದ್ದರು. ಅಲ್ಲಿ ಒಳ್ಳೆಯ ಆ್ಯಕ್ಟಿವಿಟೀಸ್ ಆಗ್ತಿತ್ತು. ಹಾಗಾಗಿ ದಿನ ಹೊತ್ತು ಗೊತ್ತಾಗ್ತಿರ್ಲಿಲ್ಲ. ಕಷ್ಟ ಕಷ್ಟವೇ. ಯಾಕೆಂದರೆ ಮದ್ರಾಸಿಗೆ ಎರಡು ಕಾರಣಕ್ಕೆ ಹೋಗ್ತಿರ್ಲಿಲ್ಲ. ಒಂದು ಸೆಕೆ, ನಮಗೆ ಅದು ಗೊತ್ತೇ ಇರಲಿಲ್ಲ ಅಷ್ಟು ಸೆಕೆ ಅಂತ. ಒಂದು ಸೆಕೆಯ ಕಾರಣ ಹೆದರ್ತಿದ್ರು, ಮತ್ತು ಭಾಷೆ, ಮತ್ತು ಬೆಂಗಳೂರಿನವ್ರು ಯಾವಾಗಲೂ ಬೆಂಗಳೂರು ಬಿಟ್ಟು ಹೋಗೋದಿಲ್ಲ. ನಾವು ಸೌತ್ ಕೇಂದ್ರದವ್ರು ನೋಡಿ, ನಾವು ಎಲ್ಲಿಗೆ ಹೋಗ್ತೇವೆ.
ಹೋಗ್ತೀವಿ. ಆದರೆ ಇಲ್ಲಿಯ ಪತ್ರಿಕೋದ್ಯಮದಲ್ಲಿ ನೀವು ದಿನಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದಕ್ಕೂ ಅಲ್ಲಿ ನಿಮಗೆ ಸೋವಿಯತ್ ಒಕ್ಕೂಟದ ಪತ್ರಿಕೆ ಕೆಲಸ ಮಾಡಿದ್ದಕ್ಕೂ ಏನಾದರೂ ವ್ಯತ್ಯಾಸಗಳು ಕಂಡಿದ್ದೆವು?
ತುಂಬ ವ್ಯತ್ಯಾಸ ಇದೆ. ಅದೊಂದು ಈ ನಿಮ್ಗೆ ಹೇಗೆ ಅಂದರೆ, ಈ ಬೇಲಿ ಹಾಕಿ ದನಗಳನ್ನು ಬಿಟ್ಟರೆ ಹೇಗೆ, ಬೇಲಿ ತೆಗೆದು ಬಂದ ದನಗಳನ್ನು ಬಿಟ್ಟರೆ ಹೇಗೆ, ಅಲ್ಲಿ ಅವರ ಶಿಸ್ತು, ಅವರ ನಿಯಮಗಳು, ಬೌಂಡ್ರಿ ಮತ್ತು ಆ ಸಿಸ್ಟಮಿಗೆ ಸರಿಯಾಗಿ ನಾವು ಮಾಡಬೇಕು.
ಹ್ಮ್ ಬೌಂಡರಿ
ನಮಗೆ ವಿಶೇಷ ಸ್ವಾತಂತ್ರ್ಯ ಅಂತ ಇಲ್ಲ, ಹಾಗಂತ ನಮಗೆ ಇದೂ ಇರಲಿಲ್ಲ, ಬಲವಂತವೂ ಇರಲಿಲ್ಲ. ಆದರೆ ಸಿದ್ಧ ಸಾಹಿತ್ಯವನ್ನು ನಾವು ಭಾಷಾಂತರ ಮಾಡಬೇಕು, ಹಾಗೆಲ್ಲ ಇತ್ತು. ಇಷ್ಟೊಂದು ಕಲರ್ಫುಲ್ ಅಲ್ಲ ಅದು, ಆದರೆ ಅಲ್ಲಿ ಒಳ್ಳೆಯ ವೇತನ ಸಿಗ್ತಿತ್ತು ಅದೊಂದು. ಮತ್ತು ನಮಗೆ ಅಂತಾರಾಷ್ಟ್ರೀಯ ವಿದ್ಯಮಾನಗಳನ್ನು ಬೇರೆ ಕಡೆ ಯಾವ ಯೂನಿವರ್ಸಿಟಿಯಲ್ಲೂ ಕಲಿಸೋದಿಲ್ಲ. ನನಗೆ ಎಲ್ಲ ಸೋವಿಯತ್ ಒಕ್ಕೂಟದ ಎಲ್ಲ ಗಣರಾಜ್ಯಗಳ ಜಾಗ್ರಫಿ ಅಲ್ಲಿದ್ದೆಲ್ಲ ಅಭ್ಯಾಸ ಮಾಡಿದ್ದು. ಮತ್ತು ಯುರೋಪು ಇಡೀ ಅವರಂದರೆ ಈ ಅವ್ರದ್ದು ಈ ಡೈನಮಿಕ್ಸ್ಗಳೆಲ್ಲ ಹೇಗೆ ಅಂದರೆ ಇಡೀ ವರ್ಲ್ಡನ್ನು ಇಟ್ಕೊಂಡು ಆಲೋಚನೆ ಮಾಡೋದು ಅವರು. ಯುರೋಪು, ಅಮೇರಿಕಾ, ಹಾಗೆ.
ಸೋವಿಯತ್ ಒಕ್ಕೂಟ.
ಮತ್ತು ಅದು ಅವರ ದೃಷ್ಟಿಕೋನಕ್ಕೆ ಸರಿಯಾಗಿ ಇವ್ರದ್ದು ವಾಸ್ಕ್ ಇದು ಅವ್ರದ್ದು ನ್ಯಾಟೋ ಇದು ಹಾಗೆ.
ಹಾಗೆ ಅದು ಸರಿ. 12 ವರ್ಷ ಅಲ್ಲಿ ಕೆಲಸ ಮಾಡಿದ ಮೇಲೆ ನೀವು ಬಿಡಲಿಕ್ಕೆ ಕಾರಣ ಏನು?
ಮುಚ್ಚಿತು. ಅದು ಹೇಗೆ ಮುಚ್ಚಿತು ಅಂದರೆ ಪೆರಿಸ್ತ್ರೋಯಿಕಾ ಅಂತೆಲ್ಲ ಬಂತು ನೋಡಿ, ಗೊರ್ಬಚೇವ್ ಅಂತ ಬಂತು, ಅಲ್ಲಿ ಕಮ್ಯುನಿಸಮ್ನ ಸಡಿಲಾಯಿತು, ಆಯಿತಾ.
ಹೌದು ಹೌದು. ಹ್ಮ್
ಆಮೇಲೆ ಅದು ರಷ್ಯನ್ ಫೆಡರೇಷನ್ ಅಂತ ಆಯಿತು. ಈಗ ಮತ್ತೆ ಅದು ಆ ಹಳೆ ಸೋವಿಯತ್ ರಿಪಬ್ಲಿಕ್ ಇಲ್ಲ ಈಗ, ಎಲ್ಲ ರಿಪಬ್ಲಿಕ್ಗಳು ಸ್ವಾಯತ್ತತೆ ಸ್ವಾತಂತ್ರ್ಯ ಬಂದಿದೆ.
ಹ್ಮ್ ಇಲ್ಲ, ಬೇರೆ ಬೇರೆ.
ನಮಗೆ ಅಲ್ಲಿ ಬಿಡಲೇಬೇಕಾಯ್ತು. ನಮಗೆ ಪೇಮೆಂಟೆಲ್ಲ ಕೊಟ್ಟರು ಅವರು.
ಹ್ಮ್ ಹ್ಮ್
ಹ್ಯಾಂಡ್ಸಮ್ ಇದು ಗೋಲ್ಡನ್ ಹ್ಯಾಂಡ್ಶೇಕ್ ಅಂತ ಹೇಳಿದಾಗ ನಮಗೆ ಆ ಕಾಲಕ್ಕೆ ಒಳ್ಳೆ ದುಡ್ಡು ಸಿಕ್ಕಿತು.
ಹ್ಮ್ ಹೌದು.
ಭಾರಿ ದುಡ್ಡಲ್ಲ ಅದು. ನಮಗೆ ಮಕ್ಕಳನ್ನು, ನನ್ನ ಮಕ್ಕಳೆಲ್ಲ ಮಧ್ಯ ಕಾಲೇಜಿಗೆ ಇದ್ದರು. ಮತ್ತು ನಾನು ಬೆಂಗಳೂರಿಗೆ ಬಂದು ಮತ್ತೆ ಸಂಯುಕ್ತ ಕರ್ನಾಟಕ ಸೇರಿದೆ.
ಹ್ಮ್ ಸಂಯುಕ್ತ ಕರ್ನಾಟಕ ಸೇರುವಾಗ ಯಾರಿದ್ರಲ್ಲಿ ಮೊದಲಿನ ನಿಮ್ಮ?
ಅದೇ ಶಾಮರಾಯರಿದ್ರಾಗ. ಹೌದು, ಆ ವಿಶಾಲ ಕರ್ನಾಟಕದ ಕನೆಕ್ಷನ್ನಿಂದ ಅವರು ಕೆಲಸ ಕೊಟ್ಟರು.
ಓಹೋ
ನಾನು ಬಂದು ಕೇಳಿದ ದಿವಸ ನಾಳೆಯೇ ಬಾಂದರು.
ಓ
ಹಾಗೆ ಅವರ ಗೈಡೆನ್ಸಲ್ಲಿ ಕೆಲಸ ಮಾಡೋದು
ಹಾಂ. ಹೇಗೆ ಸಂಯುಕ್ತ ಕರ್ನಾಟಕದ ಕೆಲಸ?
ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ವಿಷಯ ಏನಂದರೆ, ಅದಕ್ಕೆ ಈ ಪತ್ರಕರ್ತರೆಲ್ಲ ನಾವೆಲ್ಲ ಕೆಲವು ನಮ್ಮ ಸ್ನೇಹಿತರು, ಅವರೆಲ್ಲ ಇದು ಕರ್ತಾರನ ಕಮ್ಮಟ ಅಂತ ಸಂಯುಕ್ತ ಕರ್ನಾಟಕ ಅಂದರೆ ಅಲ್ಲಿ ಕೆಲಸ ಜಾಸ್ತಿ, ಸಂಬಳ ಕಮ್ಮಿ, ಮತ್ತು ಯಾರು ಯಾವ ಕೆಲಸವೂ ಮಾಡಬೇಕು, ಆ ಥರ ಕರ್ತಾರನ ಕಮ್ಮಟ ಅಂದರೆ ಅದು ವ್ಯಂಗ್ಯದಲ್ಲಿ ನಾವು ಹೇಳ್ತಿದ್ದದ್ದು.
ಹ್ಮ್ ಹ್ಮ್ ಓ ಅದು ಸರಿ. ಹ್ಮ್ ಹ್ಮ್
ಆದರೆ ಅಲ್ಲಿ ಒಂದು ದೊಡ್ಡ ಪರಂಪರೆ ಉಂಟು. ಆ ಸಂಯುಕ್ತ ಕರ್ನಾಟಕದು ಓಲ್ಡೆಸ್ಟ್ ನ್ಯೂಸ್ ಪೇಪರ್, ಕರ್ನಾಟಕದ ಅತ್ಯಂತ ಪ್ರಪ್ರಥಮ ಪತ್ರಿಕೆ ಅದು ಸಂಯುಕ್ತ ಕರ್ನಾಟಕ.
ಹ್ಮ್ ಹ್ಮ್
ಹುಬ್ಬಳ್ಳಿ ಎಡಿಷನ್ ಇತ್ತು, ಮತ್ತು ದೊಡ್ಡ ಲೈಬ್ರರಿ ಇತ್ತು, ಮತ್ತು ಅದರ ಒಂದು ಪರಂಪರೆ ಇತ್ತು ಅದಕ್ಕೆ.
ಹ್ಮ್
ಮತ್ತು ಸೀನಿಯರ್ ಸೀನಿಯರ್ ಜರ್ನಲಿಸ್ಟ್ ಎಲ್ಲ ಇದ್ದರು.
ಹ್ಮ್
ಹಾಗೆ ನಮಗೆ ಒಳ್ಳೆಯದಾಯಿತು. ಆಗ ನಮಗೆ ನೋಡಿ ಈ ರವಿ ಬೆಳಗೆರೆ ಎಲ್ಲ ನಾವೆಲ್ಲ ಅಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದೆವು.
ಓಹೋ
ಈಗ ಪಬ್ಲಿಕ್ TV Ranganath ಎಲ್ಲ ಇದ್ದಾರಲ್ಲ, ನಮ್ಮ ಒಟ್ಟಿಗೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು.
ಅದು ಸರಿ.
ಶಿವಸುಬ್ರಹ್ಮಣ್ಯ ಅಂತ ಇದ್ದಾರೆ, ಅವರು ನಾವೆಲ್ಲ ಒಟ್ಟಿಗೆ ಇದ್ದೆವು. ಹುಣಸವಾಡಿ ರಾಜಣ್ಣ, ಹಾಗೆ ಪುನಃ ಒಂದು 10-12 ವರ್ಷ ಇದ್ದೆ.
ಹಾಂ
ಮತ್ತೆ ಕನ್ನಡಪ್ರಭಕ್ಕೆ ಸೇರಿದೆ ಒಂದು 2 ವರ್ಷ.
ಹಾಂ ಹಾಂ ಅಲ್ಲಿಂದಲೇ.
ಹೌದು, ಅದು ಅಲ್ಲಿಗೆ ರಿಟೈರ್ಮೆಂಟ್ ಅಂದರೆ 58ಕ್ಕೆ ಆಯಿತು ನಾನು ಮಾಡಿಕೊಂಡೆ.
ಹ್ಞೂ
ಮತ್ತೊಂದು 2 ವರ್ಷ ಅಲ್ಲಿ ಕೆಲಸ ಮಾಡಿದೆ ನಾನು.
ಕನ್ನಡಪ್ರಭದಲ್ಲಿ.
ಹೌದು, 2 ವರ್ಷ ಅಲ್ಲಿ, 1.5 ವರ್ಷ ಹೇಳ್ಬೋದು.
ಅದಾದ ನಂತರ
ಮತ್ತು ಊರಿಗೆ ಮರಳಿ ಹಾಂ
ಮರಳಿ ಊರಿಗೆ ಬಂದ್ರಿ. ಪುನಃ ಬೆಂಗಳೂರಲ್ಲೇ ನಿಲ್ಲುವ ಅಂತ ಮಾಡಲಿಲ್ಲ?
ಇಲ್ಲ, ನನಗೆ ಸ್ವಲ್ಪ ಈ ಥರದ ಯಕ್ಷಗಾನದ ಸೆಳೆತ ಇದ್ದದ್ರಿಂದ ಮತ್ತು ಊರಲ್ಲಿ ಇರಲಿಕ್ಕೆ ಆಸಕ್ತಿ ಇದ್ದರಿಂದ, ಮೂರನೇ ಕಾರಣ ಅಲ್ಲಿ ನನಗೆ ಮನೆ ಕಟ್ಟುವ ಸಾಮರ್ಥ್ಯ ಇಲ್ಲದೇ ಇದ್ದದ್ರಿಂದ.
ಈ ಮೂರು ವಿಷಯಗಳಿಂದ ಮನೆಗೆ ಊರಿಗೆ ಬಂದ್ರಿ ಮರಳಿ.
ಮನೆ, ಹೌದು ಹೌದು.
ಯಕ್ಷಗಾನದ ಬಗ್ಗೆ ನಿಮಗೆ ಮೊದಲಿಂದಲೂ ಕೂಡ ಒಲವು ಇದ್ದಿರ್ಬೋದು.
ಹಾಂ ಹೌದು.
ನಿಮ್ಮ ಯಕ್ಷಗಾನದ ಈ ಒಲವು ಪ್ರಾರಂಭ ಆದ್ದು ಹೇಗೆ?
ಅದು ನಾವು ಕಾರ್ಕಳಕ್ಕೆ ನಾವು ಶಾಲೆಗೆ ಹೈಸ್ಕೂಲಿಗೆ ಬಂದಾಗ ಅಲ್ಲಿ ಅನಂತಶಯನ ದೇವಸ್ಥಾನ ಅಂತ ಇದೆ, ಮತ್ತೊಂದು ವೆಂಕಟರಮಣ ದೇವಸ್ಥಾನ ಅಂತ ಇದೆ.
ಹ್ಮ್ ಹ್ಮ್
ಅಲ್ಲಿ ಎರಡು ಸಂಘಗಳಿತ್ತು. ಮುಂಚೆ ಎಲ್ಲ ವಾರ ವಾರ ತಾಳಮದ್ದಲೆ ಕೂಟಗಳಾಗೋದು ಸಂಘ.
ಹ್ಮ್
ಈಗ ಒಂದು ರಾಮಾಯಣ ಶುರು ಮಾಡಿದರೆ ಆ ರಾಮಾಯಣ ಪರಂಪರೆ ಹಾಗೆ ಹಾಗೆ ಇಡೀ ವರ್ಷದ 52 ವಾರ ತಾಳಮದ್ದಲೆ ಇತ್ತು.
ಹ್ಮ್ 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 ಹ್ಮ್
ಆ ಕೂಟಗಳಲ್ಲಿ ಆರಂಭ. ಆಗಲೇ ನನಗೆ ಪ್ರಭಾಕರ್ ಜೋಶಿ ನಾವೆಲ್ಲ ಒಟ್ಟೊಟ್ಟಿಗೆ ಅಲ್ಲಿ ತಾಳಮದ್ದಲೆ ಅರ್ಥಗಳನ್ನು ಹೇಳ್ತಿದ್ದದ್ದು.
ಹಾಂ ಹ್ಮ್ ಹ್ಮ್
ನಂಬಿಯಾರು ಈಗ ತುಂಬ ಜನ ಇದ್ದರು. ಒಬ್ಬರು ಶ್ರೀಧರ ಪಾಂಡೆ ಅಂತಿದ್ದರು, ಸಾಣೂರು.
ಹ್ಮ್
ಈಗ ನಮ್ಮ ಬಳಗ ದೊಡ್ಡದಿತ್ತು.
ಹ್ಮ್
ಅಲ್ಲಿ ಉಡುಪಿವರೆಗೂ ಬರ್ತಿದ್ದೆವು ಅರ್ಥ ಹೇಳಲಿಕ್ಕೆಲ್ಲ.
ಅದು ಸರಿ.
ಹೌದು,
ಹಾಂ, ಒಂಥರ ನಿಮ್ಮದು ಹವ್ಯಾಸಿ ಒಂದು ತಂಡ.
ಹಾಂ ಹೌದು, ತಂಡಕ್ಕಿಂತ ಹೌದು, ಎಲ್ಲ ಕಡೆ ಹೋಗ್ತಿದ್ದೆವು. ಅದು ನಾವು ಈ ಶ್ರೇಣಿಯವರ ಅವರು ಅದರಲ್ಲಿ ಸ್ವಲ್ಪ ಮಧ್ಯೆ ಮಧ್ಯೆ ಸೇರಿಕೊಳ್ತಿದ್ದೆವು.
ಹಾಂ ಹಾಂ ಸರಿ. ಇದು ನಿಮಗೆ ಬೇರೆ ಕಡೆ ಹೋದಾಗ ಈ ಥರದ ಒಂದು ಅವಕಾಶಗಳು ಸಿಕ್ಕಿತ್ತಾ ಹೇಗೆ? ಬೆಂಗಳೂರಾಗಲಿ ಅಥವಾ?
ಇತ್ತು. ಯಾಕಂದರೆ ಚೆನ್ನೈಯಲ್ಲಿದ್ದಾಗ ಕೂಡ ನಾನು ದೇರಾಜೆ ಸೀತಾರಾಮಯ್ಯನವರ ಬಗ್ಗೆ ಒಂದು ಸಿಂಪೋಸಿಯಮ್ ಎಲ್ಲ ಮಾಡಿ ಹತ್ತಾರು ತಾಳಮದ್ದಲೆಗಳನ್ನು, ಕೆಲವು ಸೆಮಿನಾರ್ಗಳನ್ನೆಲ್ಲ ಮಾಡಿದ್ದೇವೆ.
ಹ್ಮ್ ಹ್ಮ್
ಮತ್ತು ಬಯಲಾಟ ತರಿಸಿದ್ದೇವೆ, ಗೊಂಬೆ ಆಟ ತರಿಸಿದ್ದೇವೆ, ಅದೆಲ್ಲ ಮಾಡಿದ್ದೇವೆ ಅದು ಚೆನ್ನೈಯಲ್ಲಿ.
ಹ್ಮ್ ಹಾಂ ಹ್ಮ್
ಬೆಂಗಳೂರಿಗೆ ಬಂದ ಮೇಲಂತೂ ನಮಗೆ ಹಿಮ್ಮೇಳ ಎಲ್ಲ ಬೇಕಾದ ಹಾಗೆ ಸಿಗ್ತಿತ್ತು.
ಹ್ಮ್
ಅಲ್ಲಿ ಮತ್ತೆ ಪುನಃ 10-15 ವರ್ಷ ನಾವು ತುಂಬ ಕಡೆಯಲ್ಲಿ SN Panjaje ಅಂತ ಒಬ್ಬರಿದ್ದರು, ಒಳ್ಳೆ ಸಂಘಟಕ.
ಹ್ಮ್ ಹ್ಮ್
ಆಮೇಲೆ ಕಬ್ಬಿನಾಲೆ ವಸಂತ ಭಾರದ್ವಾಜ ನಾವೆಲ್ಲ ಸೇರಿ ತುಂಬ ಕಡೆ ತಾಳಮದ್ದಲೆ ಹೇಳ್ತಿದ್ದೆವು. ಈ ಕಡೆಯಿಂದ ದೊಡ್ಡ ಕಲಾವಿದರನ್ನು ಕರೆಸಿಕೊಂಡು ತಾಳಮದ್ದಲೆಗಳನ್ನು ಮಾಡ್ತಿದ್ದರು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಸೇರಾಜೆ ಸೀತಾರಾಮ ಭಟ್ಟಲ್ಲಿ ನಮಗೆ ದೇರಾಜೆ ಸೀತಾರಾಮಯ್ಯ ಸಂಸ್ಮರಣ ಸಮಿತಿ ಎಲ್ಲ ಮಾಡಿ ಅಗಲಿದ್ರು ನೋಡಿ ಆ ಸಂದರ್ಭದಲ್ಲಿ.
ಹೌದು. ಹ್ಮ್
ಹಾಗೆಯೇ ತುಂಬ ಕಾರ್ಯಕ್ರಮಗಳು ಬೆಂಗಳೂರಿನಲ್ಲಿ ಮಾಡ್ತಿದ್ದೆವು.
ಮಾಡಿದ್ರಿ. ಚೆನ್ನೈಯಲ್ಲಿ?
ಚೆನ್ನೈಯಲ್ಲಿಯೂ ಕರ್ನಾಟಕದಲ್ಲಿ ಮಾಡಿದ್ದೇವೆ. ಈ ಶೇಣಿಯವರನ್ನು ಕರೆಸಿದ್ದೇವೆ, ಕಾಂತರೆಗಳನ್ನು ಕರೆಸಿದ್ದೇವೆ, ಆಮೇಲೆ ಪೆರ್ಲೆ ಕೃಷ್ಣ ಭಟ್ರ ಹತ್ರ ಉಪನ್ಯಾಸಗಳನ್ನು ಮಾಡಿದ್ದೇವೆ, ತೆಕ್ಕಟ್ಟ ಆನಂದ ಮಾಸ್ತರನ್ನು ಕರೆಸಿದ್ದೇವೆ, ಶಂಭು ಹೆಗ್ಡೆಯವರು ಮಾಡದೇ ಇದ್ದದ್ದಿಲ್ಲ, ಹಾಗೆ ಮಾಡಿದ್ದೆವು ಅಷ್ಟು.
ಹ್ಮ್ ಹ್ಮ್
ನಮ್ಮಲ್ಲಿ ಏನೋ ಒಂದು ಕೊರತೆ ಇರ್ತದಲ್ಲ, ಏನೋ ಒಂದು ತುಡಿತ ಒಳಗೆ, ನಾವು ಇಲ್ಲಲ್ಲ ನಮಗೆ, ಅದು ಒಂದು ಕಾರಣ.
ಹ್ಮ್ ಹೌದು. ಮತ್ತೆ ಯಕ್ಷಗಾನದ ಒಂದು ವಿಭಾಗದಲ್ಲಿ ಹೇಗೆ ತೊಡಗಿಸಿಕೊಂಡ್ರಿ?
ಹಿಂದಿನ ಸ್ನೇಹಿತರೆಲ್ಲ ಇದ್ದರು, ನಮ್ಮ ಸೇರಾಜೆ ಗೋಪಾಲಕೃಷ್ಣ ಭಟ್ರು, ಸೀತಾರಾಮ್ ಭಟ್ರು, ಇಂಥವರೆಲ್ಲ ಸೇರಿಕೊಂಡು ನಾವು ಅಲ್ಲಲ್ಲಿ ಪಂಜಾಜಿಯವರೆಲ್ಲ ತಾಳ್ಮದ್ದಲೆ ಮಾಡ್ತಿದ್ದೆವು.
ಹ್ಮ್ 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 ಹ್ಮ್
ಕುಬಣೂರು ಬಾಲಕೃಷ್ಣರ ಒಂದು ಶತಮಾನೋತ್ಸವ ಮಾಡಿದೆವು.
ಹ್ಮ್
ಆಮೇಲೆ ಪೊಳಲಿ ಶಾಸ್ತ್ರಿಗಳ ಕಾರ್ಯಕ್ರಮಗಳು, ಸಂಸ್ಮರಣ ಸಮಿತಿ ಇದೆಲ್ಲ ಸೇರಿ ಎಲ್ಲ ಹೋಗ್ತಿದ್ದೆವು. ಅದನ್ನೇ ನಾವು ಕಂಟಿನ್ಯೂ ಮಾಡಿದೆವು.
ಹ್ಮ್ ಅದರ ಜೊತೆಗೆ ನೀವು ಪತ್ರಿಕೆಗಳಲ್ಲಿ ಪುಸ್ತಕಗಳನ್ನು ಇಂಥದ್ದನ್ನು ಕೂಡ ಯಕ್ಷಗಾನದ ಬಗ್ಗೆ ಕೂಡ ಬರೆದಿದ್ದೀರಿ.
ಬರೆದಿದ್ರೆ
ಮುಖ್ಯವಾಗಿ ಯಾವ ಥರದ ಒಂದು ಪ್ರಯತ್ನ ನಿಮ್ಮದು?
ಮೊದಲಿಗೆ ನಮಗೆ ಈ ಯಕ್ಷಗಾನದ ಈ ವಿಮರ್ಶೆ ಅಂತ ಶುರುವಾದದ್ದು ಬಹುತೇಕ ಉದಯವಾಣಿಯಲ್ಲಿ ಅದು ಲಲಿತರಂಗ ಅಂತ ಒಂದು ವಿಭಾಗ ಮಾಡಿ ಈ ಸಂಗೀತ, ಕಲೆ, ಸಾಹಿತ್ಯ ಮತ್ತು ಒಟ್ಟಿಗೆ ತಾಳಮದ್ದಲೆ, ಯಕ್ಷಗಾನ, ಅದು ಮುಖ್ಯವಾಗಿ ಗೋವಿಂದಾಚಾರ್ಯರು, ಬನ್ನಂಜೆಯವರು, ರಾಮಾಚಾರ್ಯರು, ಮತ್ತು ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದೆಲ್ಲ ಈಶ್ವರಯ್ಯ.
ಹ್ಮ್
ಆ ಕಾಲಕ್ಕದು ಒಂದು ದೊಡ್ಡ ವೇದಿಕೆ ಆಯಿತು. ಎಲ್ಲ ಪ್ರಮುಖ ಚಿಂತನೆಗಳು, ವಿಚಾರಗಳು ಎಲ್ಲ ಆ ಕಾಲಕ್ಕೆ ನೀವೀಗ ನೋಡಿದರೆ ಗೊತ್ತಾಗ್ತದೆ, ದೊಡ್ಡ ಹಿಸ್ಟ್ರಿಯೇ ಸಿಗ್ತದೆ. ಆ ಕಾಲಮನ್ನು ನೀವು ವಾರ ವಾರ ಆ ಕಾಲಮ್ ಬರ್ತಿತ್ತು. ಅದಕ್ಕೆ ತುಂಬ ಲೇಖನಗಳು, ವ್ಯಕ್ತಿ ಪರಿಚಯ ನಾನು ಬರೆದಿದ್ದೇನೆ, ಜೋಶಿ ತುಂಬ ಬರೆದಿದ್ದಾರೆ, ನಂಬಿಯಾರು ಬರೀತಿದ್ರು, ತುಂಬ ಹಲವರು ಬರೆದಿದ್ದಾರೆ. ಆ ಕಡೆ ಉಪ್ಪೂರ ಇವರು ಬರೆದಿದ್ದಾರೆ, ಶ್ರೀಧರ ಅಡಿಗ ಇದ್ದಾರೆ, ಅವರೆಲ್ಲ ಬರೆದಿದ್ದಾರೆ. ಆಗ ಬರೆದವರು ಎಲ್ಲ ಇದ್ರು ನೋಡಿ. ಇಲ್ಲೆಲ್ಲ ಆಗ ಕೇಶವ ಉಚ್ಚಿಲ್, ಆಮೇಲೆ ರಾಮಚಂದ್ರ ಉಚ್ಚಿಲ್ಲು ಅವರೆಲ್ಲ ಒಂದು ಕ್ರಾಂತಿಯೇ ಮಾಡಿದರು. ತೆಂಕುತಿಟ್ಟು ಪರಂಪರೆಯಿಂದ ದೂರ ಸರಿತಾ ಉಂಟು. ಆ ಕಾಲಕ್ಕೆ ಪಯನಿಯರಿಂಗ್ ವರ್ಕ್ ಮಾಡಿದ್ದು ರಾಮಚಂದ್ರ ಉಚ್ಚಿಲ. ಅವರು ಬರೆದದ್ದು ಕಮ್ಮಿ, ಆದರೆ ಕಾರ್ಯಾಗಾರ ಅಂತ ಎಚ್ಚರ ಮೂಡಿಸುವಂಥದ್ದು. ಆಮೇಲೆ ನೋಡಿ ಅದನ್ನು ಚಂದ್ರಶೇಖರ ದಾಮ್ಲೆಯವರು ತೆಂಕುತಿಟ್ಟು ಹಿತರಕ್ಷಣಾ ವೇದಿಕೆ ಅಂತ ಮಾಡಿದರು, ಅದು ಆ ಸ್ಫೂರ್ತಿಯಲ್ಲಿ. ಮತ್ತು ಶಿವರಾಮ ಕಾರಂತರ ಪ್ರಯೋಗಗಳು ಕೂಡ ನಾವು ಉದಯವಾಣಿಯಲ್ಲಿದ್ದಾಗಲೇ ಆಗ್ತಿದ್ದದ್ದು, MGM ಅಲ್ಲಿ. ಆಗ ಅವರು ಇದರ ಬಗ್ಗೆ ವಿಮರ್ಶೆ ಆರಂಭಿಸಿದವರು ಕಾರಂತರೇ. ಆಮೇಲೆ ಮುಂದುವರಿಸಿಕೊಂಡು ನಾವೆಲ್ಲ ಬಂದು ಮುಳಿಯ ಮಹಾಬಲ ಭಟ್ರು ಮಂಗಳೂರಲ್ಲಿ, ಈ ಕಡೆಗೆ ಮಂಗಳೂರಿನಲ್ಲಿ, ಹಾಗೇ ಆ ಕಡೆಗೆ ರಮಾನಂದ ಬನ್ನಾರಿಯವರು ತುಂಬ ಕೆಲಸ ಮಾಡಿದ್ದಾರೆ ಯಕ್ಷಗಾನಕ್ಕೆ. ಇಲ್ಲಿ ಕಾಸರಗೋಡು, ಸುಳ್ಯ ಪ್ರದೇಶದಲ್ಲಿ, ಪುತ್ತೂರಲ್ಲಿ ಕೂಡ ತುಂಬ ಜನ ಮಾಡ್ತಾ ಇದ್ದಾರೆ. ಈಗ ತುಂಬ ಉತ್ಸಾಹಿಗಳು ಅನೇಕ ಶಿಬಿರ ಎಲ್ಲ ಮಾಡ್ತಾ ಇರ್ತಾರೆ.
ನೀವು ವಿದೇಶಿ ಪ್ರವಾಸಗಳನ್ನು ಕೂಡ ಕೈಗೊಂಡಿದ್ದೀರಿ. ಯಾವ್ಯಾವ ದೇಶಗಳಲ್ಲಿ ಹೋಗಿದ್ದೀರಿ ಮತ್ತು ಯಾವ ಸಂದರ್ಭಗಳಲ್ಲಿ?
ನಿಜ ಹೇಳಬೇಕಂದ್ರೆ ಆ ಪ್ರವಾಸಗಳೆಲ್ಲ ನನ್ನ ಬಂಧುತ್ವದಿಂದಾಗಿ ಅದು. ನನ್ನ ಭಾವ ಚೀನಾದಲ್ಲಿದ್ದರು. ಹಾಗೆ ಚೀನಾಕ್ಕೆ ಹೋಗಿ ಒಂದು 3 ತಿಂಗಳಲ್ಲಿದ್ದೆ ಅವರೊಟ್ಟಿಗೆ. ಅಲ್ಲಿ ಚೀನಾದ ಅನುಭವ ನನಗೆ ತುಂಬ ಭಿನ್ನವಾದ್ದು ಮತ್ತು ನನಗೆ ಸಾಧ್ಯ ಇರಲಿಲ್ಲ. ನಮಗೆಲ್ಲ ಮನೆ ನಂದು ಭಾವನ ಮನೆಯೇ ಇದ್ದದ್ರಿಂದ ಅಷ್ಟು ದಿವಸ ಇರಲಿಕ್ಕಾಯಿತು. ಹಾಗಾಗಿ ಚೀನಾ ಒಂದು ಅದ್ಭುತ ದೇಶ, ನಿಮಗೆಲ್ಲ ಗೊತ್ತೇ ಉಂಟದು. ಹಾಗೆ ಅಲ್ಲಿ ಇದ್ದಾಗ ನಾನು ಅನೇಕ ಸ್ಥಳಗಳಿಗೆ ಹೋದೆ. ಮತ್ತು ಒಂದು ಭಿನ್ನ ಸಂಸ್ಕೃತಿ, ಅವರಿಗಿರುವ ಕೆಲವು ಮೌಲ್ಯಗಳು ತುಂಬ ಭಾರಿ ನಮಗೆ ಒಂದು ರೋಚಕ ಅನುಭವ ಅದು.
ಅದು ಸರಿ. ಅಂದರೆ ಇಲ್ಲಿಂದ ನಾವು ಪೇಪರಲ್ಲಿ ಅಥವಾ ಪುಸ್ತಕದಲ್ಲಿ ಓದುವುದು ಬೇರೆ, ಅಲ್ಲಿ ಕಾಣುವುದು ಬೇರೆ.
ಬೇರೆ.
ನಿಮ್ಗೆ ಹೇಗೆ ಅನ್ನಿಸ್ತದೆ?
ಚೀನಾ ಒಂದೇನೆಂದರೆ ಅವರು ತುಂಬ ಕ್ಲೋಸ್ಡ್ ಸೊಸೈಟಿ, ಅಂದರೆ ಅವರು ಹೊರಗಿನವರನ್ನು ಅಷ್ಟು ಇದು ಮಾಡಿಕೊಳ್ಳೋದಿಲ್ಲ. ಹಾಗಂತ ನಮಗಲ್ಲಿ ಈಗ ಅಂಥ ಒಂದು ಬಿಗು ವಾತಾವರಣ ಇಲ್ಲ. ನಾವು ಪೊಲಿಟಿಕಲ್ ಎಕ್ಸ್ಪ್ರೆಷನ್ಸ್ ಏನಿಲ್ಲ, ಸೋವಿಯತ್ ಕೂಡದಲ್ಲೂ ಇಲ್ಲ. ಈಗ ಚೀನಾದಲ್ಲೂ ಕೂಡ ನಾವು ಹೆಚ್ಚು ನಮ್ಮನ್ನು, ಈಗ ಗಲ್ಫಲ್ಲಿ ಹೋದರೂ ಕೂಡ ನಾವು ಹೆಚ್ಚು ರಾಜಕೀಯ ಚಟುವಟಿಕೆ ಓಪನ್ ಆಗಿ ಮಾತಾಡುವಾಗ ಆಗೋದಿಲ್ಲ.
ಇಲ್ಲ, ಹಾಂ.
ಆದರೆ ಚೀನಾ ತುಂಬ ಮುಂದುವರೆದ ರಾಷ್ಟ್ರ.
ನಿಮಗೆ ಈ ಬೇರೆ ಬೇರೆ ಯಕ್ಷಗಾನದ್ದಿರ್ಬೋದು ಅಥವಾ ನಿಮ್ಮ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದಿರ್ಬೋದು ಅಥವಾ ನಿಮ್ಮ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟದ್ದು, ಒಟ್ಟಾರೆಯಾಗಿ ಕೆಲವು ಪ್ರಶಸ್ತಿಗಳು ಕೂಡ ನಿಮಗೆ ಸನ್ಮಾನಗಳು ಆಗಿದ್ದವೆ. ಅದನ್ನು ಸ್ವಲ್ಪ ನೆನಪು ಮಾಡಿಕೊಳ್ಳಿ.
ಅಂಥ ಪ್ರಚಾರವೇ ನಾನು ಅಷ್ಟು ನಿರೀಕ್ಷೆ ಮಾಡೋದಿಲ್ಲ. ಆದರೆ ನನಗೆ ಬನ್ನಂಜೆ ರಾಮಾಚಾರ್ಯ ಪತ್ರಿಕೋದ್ಯಮ ಪ್ರಶಸ್ತಿ ಅಂತ ಉಡುಪಿಯಲ್ಲಿ ಕೊಟ್ಟರು.
ಹ್ಞೂ
ಆಮೇಲೆ ಅಲ್ಲಿ ಸಂಘಗಳು ಬೆಂಗಳೂರಿನಲ್ಲಿ ಕೊಟ್ಟರು ಪತ್ರಿಕಾ ಇದರಲ್ಲಿ.
ಹ್ಮ್
ಅದು ಬಿಟ್ಟರೆ ಕೆಲವು ಯಕ್ಷಗಾನಕ್ಕಾಗಿ ಕೆಲವು ಕಡೆ ನನ್ನನ್ನು ಒತ್ತಾಯಕ್ಕೆ ಸನ್ಮಾನ ಎಲ್ಲ ತಗೊಂಡಿದ್ದೇನೆ.
ಹ್ಮ್ ಹ್ಮ್
ಕಲಾರಂಗದ ಒಂದು ಪ್ರಶಸ್ತಿ, ಮತ್ತು ಎಡನೀರು ಮಠದಲ್ಲಿ, ಎಡನೀರು ಮಠದ ಕೇಶವಾನಂದ ಭಾರತಿಯವರು ಇದ್ದಾಗ ಅಲ್ಲಿ ನಮಗೆ ಭಾರೀ ಒಂದು ಅವಕಾಶ ಇತ್ತು ತಾಳಮದ್ದಲೆ ಕೇಳಲಿಕ್ಕೆ, ಆಟ ಕೇಳಲಿಕ್ಕೆ.
ಹ್ಮ್ ಹ್ಮ್ ಪ್ರಶಸ್ತಿ. ಹ್ಮ್
ಅದೊಂದು ಅವ್ರದ್ದೊಂದು ಅದ್ಭುತ ಯೂನಿವರ್ಸಿಟಿ ಹಾಗೆ ಇತ್ತದು.
ಹಾಂ ಸರಿ.
ಹಾಗೆ
ಈಗ ಒಟ್ಟಾರೆಯಾಗಿ ನೀವು ಇಷ್ಟು ವರ್ಷದ ಪತ್ರಿಕೋದ್ಯಮದಲ್ಲಿ ಮತ್ತು ಯಕ್ಷಗಾನ ರಂಗದ ಸುತ್ತಮುತ್ತಲೂ ಕೂಡ ಇದ್ದೀರಿ. ಯಕ್ಷಗಾನ ಎಷ್ಟು ಬದಲಾಗಿದೆ ಅಂತ ಅನಿಸ್ತದೆ?
ಮಲ್ಪೆ ಶಂಕರನಾರಾಯಣ ಸ್ವಾಮಿಗಳು ಹೇಳುದಿತ್ತು, ಅವಸರ್ಪಿಣಿ ಉತ್ಸರ್ಪಿಣಿ ಅವಸರ್ಪಿಣಿ ಅಂತ, ಎಲ್ಲ ಕಲೆಗಳಿಗೆ ಸಾಹಿತ್ಯ.
ಹ್ಮ್ ಹಾಂ ಹೌದು.
ಹಾಗೆ ಸಂಪ್ರದಾಯಗಳು ಬದಲಾಗುತ್ತೆ, ಪರಂಪರೆ ಯಾವಾಗಲೂ ಬದಲಾಗುವುದಿಲ್ಲ. ಪರಂಪರೆ ಅದೇ, ಯಕ್ಷಗಾನ ಅಂದರೆ ಹಾಗೆ ಇರಬೇಕು, ಹಾಗೆ ಇರ್ತದೆ. ಹಾಗಂತ ಗುರುತಿಸಲಾಗದಷ್ಟು ಬದಲಾದರೆ ಅದು ಅಲ್ಲಿಗೆ ಮುಗೀತದೆ. ಕಳೆದ ಎರಡು ತಲೆಮಾರುಗಳಲ್ಲಿ ಯಾವ ಉತ್ಕರ್ಷವನ್ನು ಯಕ್ಷಗಾನ ಖಂಡಿತ ಅದನ್ನು ಈಗಿನ ತಲೆಮಾರಿನಲ್ಲಿ ನಾವು ಇಲ್ಲ ಅಂತ ಹೇಳಿದರೆ ಅದು ಅಷ್ಟು ಸರಿಯಾಗುವುದಿಲ್ಲ. ಆ ಎರಡು ತಲೆಮಾರುಗಳ ಸಾಧನೆಗೆ ಹೋಲಿಸಿದರೆ ಈ ತಲೆಮಾರಿನ ಸಾಧನೆ ಸಾಲದೇನೋ ಅಂತ ಅನಿಸ್ತದೆ. ಕಲಾವಿದರಿಲ್ಲ, ಪ್ರತಿಭಾವಂತರೇ ಇಲ್ಲ ಅಂತ ಅರ್ಥ ಅಲ್ಲ. ಒಳ್ಳೆ ವೇಷಧಾರಿಗಳು ಕಲಾವಿದರಿದ್ದಾರೆ, ಹಿಂದೆ ಎದುರು ಮುಂದೆಯೂ ಬರ್ಬೋದು. ಆದರೆ ಒಂದು ಶಿಖರದ ಸ್ಥಿತಿಯಲ್ಲಿದ್ದಂತಹ ತಿಟ್ಟುಗಳು ತಾಳಮದ್ದಲೆಯೂ ಸೇರಿ ಪುನಃ ಅದು ದಿಕ್ಕು ಬದಲಿಸಿ ಇನ್ನೊಂದು ಸ್ಥಿತ್ಯಂತರಕ್ಕೆ ಹುಡುಕಾಟ ನಡೆಸ್ತಾ ಇದ್ದಾವೆ. ದಾರಿ ಈಗ ಹೊಸ್ತು ಗೊತ್ತಿಲ್ಲ, ಇನ್ನು ಮಾಡಬೇಕಷ್ಟೆ.
ಹ್ಮ್
ತಾಳಮದ್ದಲೆಯನ್ನು ಎಲ್ಲಿವರೆಗೆ ತಾಳಮದ್ದಲೆಯ ಅರ್ಥಗಾರಿಕೆ ಬೆಳೀತು ಅಂದರೆ ಇನ್ನು ಅದನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ, ಇನ್ನೇನು ತಿದ್ದಲಿಕ್ಕೆ ಸಾಧ್ಯ ಇಲ್ಲ ಎಂಬಷ್ಟರ ಮಟ್ಟಿಗೆ ಈ ಮಹಾಬಲ ಹೆಗ್ಡೆ ಅಂತವರು ಇರ್ಬೋದು, ಶೇಣಿಯವರು ಇರ್ಬೋದು, ದೇರಾಜೆ ಸೀತಾರಾಮಯ್ಯನವರು, ಶಾಸ್ತ್ರಿಗಳಂಥವರು, ಪೆರ್ಲ ಪಂಡಿತರು ಎಲ್ಲ ಒಂದು.
ಸಾಮಗರು.
ಹೌದು, ಅಂದರೆ ಆ ರೀತಿ ಬೆಳೆಸಿದ್ದಾರೆ ಅದನ್ನು. ಮತ್ತು ಇದು ಫುಲ್ ಟೈಮ್ ವ್ಯವಸಾಯ ಆದಾಗ ಮಾತ್ರ ಯಾವುದೇ ಒಂದು ಕಲೆ ಆಗ್ತದೆ.
ಕಲೆಯಾಗಿ ಉಳಿಯುತ್ತೆ.
ಈ ಪಾರ್ಟ್ ಟೈಮ್ ಇದ್ದರೆ ಅದೇನು ಅಷ್ಟು ಸಕ್ಸಸ್ ಕೊಡುವುದಿಲ್ಲ. ಮತ್ತೊಂದು ವಿದ್ವತ್ತು ಬೇರೆ, ಶಾಸ್ತ್ರಗಳ ಅನುಭವ ಬೇರೆ, ಕಲೆಯ ಪ್ರದರ್ಶನ ಇದೆ ಅಲ್ಲ, ಅದು ಟೋಟಲಿ ಡಿಫರೆಂಟ್. ಒಬ್ಬ ದೊಡ್ಡ ವಿದ್ವಾಂಸನಿಗೆ ದೊಡ್ಡ ರಾಮನ ಅರ್ಥ ಅವನಿಗೆ ಹೇಳಲಿಕ್ಕೆ ಬರಲಿಕ್ಕಿಲ್ಲ.
ಹೌದು.
ಹಾಗೆ ಒಬ್ಬ ರಾವಣ ಕುಂಭಕರ್ಣ ಅಂತ ಬಣ್ಣವೇಷ ಮಾಡುವವನಿಗೆ ಶೇಣಿಯವರಾಗಿ ಮಾತಾಡಲಿಕ್ಕೂ ಆಗುವುದಿಲ್ಲ.
ಹೌದು.
ಅದು ಇದ್ದದ್ದೇ ಅದು. ಆದರೆ ನಾವು ಪರಂಪರೆಯನ್ನು ನೋಡಿಕೊಂಡು ಪರಂಪರೆ ಹೇಗೆ ಬಂದಿದೆ ಮತ್ತು ಸಂಪ್ರದಾಯಗಳು ಹೇಗೆ ಬಂದಿದೆ ಅದು ಎರಡನ್ನೂ ಸೇರಿಸಿಕೊಂಡು ಆಧುನಿಕ ಕಾಲಮಾನಕ್ಕೆ ಬೇರೆ ಬೇರೆ ಪ್ರಕಾರ, ಈಗ ಭರತನಾಟ್ಯಗಳು ಸಂವಾದಿ ಪ್ರಕಾರಗಳು ತುಂಬ ಇದೆ. ಅಲ್ಲಿ ಯಾವ್ಯಾವ ಥರದ ಬರ್ತವೆ ವರ್ತಮಾನ ನೋಡಿ, ಯಾವ ಕಲೆ ಕೂಡ ವರ್ತಮಾನದಿಂದಲೂ ದೂರ ದೂರ ಸರಿದು ನಿಲ್ಲಕ್ಕಾಗುವುದಿಲ್ಲ, ಸಂಪ್ರದಾಯ ಒಟ್ಟಿಗೂ ಇರಬೇಕಾಗ್ತದೆ.
ಹೌದು.
ಆದರೆ ನಮ್ಮಲ್ಲಿ ಯಕ್ಷಗಾನದಲ್ಲಿ ತೆಂಕುತಿಟ್ಟಿನ ಅಥವಾ ಬಡತಿಟ್ಟಿನ ಸಾಂಪ್ರದಾಯಿಕ ಹಾಡುಗಾರಿಕೆ ಬಹಳಷ್ಟು ಬದಲಾಗಿ ತುಂಬ ಲೈಟ್ ಲೆವೆಲಿಗೆ, ಲಘು ಸಂಗೀತದ ಹಾಗೆ ಹೌದು, ಜನರಂಜನೆಯೇ ಒಂದು ಅಥವಾ ಮಾಧುರ್ಯವೇ ಮುಖ್ಯ ಅಂತ.
ಅನುಭವ ಕೊಡ್ತದೆ ಅದರ.
ಆದರೆ ಮಾಧುರ್ಯ ಯಾವುದು ಎಂಬುದೇ ದೊಡ್ಡ ಪ್ರಶ್ನೆ. ಮಾಧುರ್ಯ ಅಂದರೆ ಕಿವಿಗೆ ಇಂಪಾಯಿತು ಎಂಬುದು ಮಾಧುರ್ಯ ಇಲ್ಲ, ಕಲಾತ್ಮಕವಾಗಿ ಅದು ಇಂಪಾಗಬೇಕು.
ಈ ಮಟ್ಟಕ್ಕೆ ಈಗ ಉಪ್ಪೂರು ಭಾಗವತರಿದ್ದರು, ಮಲಿಪು ಭಾಗವತರಿದ್ದರು, ಅಥವಾ ಅಂಥ ಪರಂಪರೆ ಈಗಲೂ ಒಳ್ಳೆ ಹಾಡುವ ಹಳೆಯ ಪರಂಪರೆ ಗೊತ್ತಿದ್ದವರು ಇದ್ದಾರೆ. ಆದರೆ ಅನೇಕ ವ್ಯಾಪಾರಿ ಕಾರಣಗಳಿಗಾಗಿ ಹೊಸತನ್ನು ತುರುಕುವಂಥದ್ದು ಮತ್ತು ಹೊಸ ಪ್ರಯೋಗ ಮಾಡುವಂಥದ್ದು. ಈಗ ಎಷ್ಟೋ ಆಟಗಳು, ಆಟದ ಪ್ರಸಂಗದ ಹೆಸರು ಬೇರೆ ಅಂತ ನೋಡಿದರೆ ವೇಷಗಳಲ್ಲಿ ಅಂತ ಯಾವ ವೈವಿಧ್ಯವೂ ಕಾಣುವುದಿಲ್ಲ.
ಹ್ಞೂ
ಅನೇಕರಿಗೆ ವೇಷಗಳು ಇಂಥ ಪಾತ್ರ ಹೀಗೆ ಎಂಬ ಖಚಿತತೆ ಉಂಟೋ ಇಲ್ವೋ ಎಂಬ ಅನುಮಾನ ಬರುವಷ್ಟು ಕೆಲವು ಏಕ ಸಾಮ್ಯವಾಗಿ ಕಾಣ್ತದೆ.
ಹೌದು.
ತೆಂಕುತಿಟ್ಟಿನ ಎಲ್ಲ ರಾಜವೇಷಗಳು ಒಂದೇ ರೀತಿ ಇಲ್ಲ, ಬರವಣಿಗೆ ಬೇರೆ ಬೇರೆ ಇದೆ. ಅದನ್ನು ಈ ನಂಬಿಯಾರಂಥವರು ತುಂಬ ಅದನ್ನು ಪದೇ ಪದೇ ಹೇಳಿದ್ದಾರೆ. ಅಮೃತ ಸೋಮೇಶ್ವರಂಥವರು, ಉಚ್ಚಿಲ್ರಂಥವರು, ನಮ್ಮವರು ಎಷ್ಟೋ ಕಮ್ಮಟ ಎಲ್ಲ ಮಾಡಿದ್ದಾರೆ. ಯಾರು ನಮ್ಮ ಮುಳಿಯ ಮಹಾಬಲ ಭಟ್ರು, ಕೂಶೀರದಾಸ್ ಭಟ್ರು ಯಕ್ಷಗಾನ ಕೇಂದ್ರದಲ್ಲಿ, ಈಗ ಸುವರ್ಣರಿದ್ದಾರೆ. ಅವರೆಲ್ಲ ಬಡಗತಿಟ್ಟಿನ ಕ್ರೀಮ್ ಉಂಟು ಅವ್ರ ಹತ್ರ. ಯಕ್ಷಗಾನ ಪಾರಂಪರಿಕವಾಗಿ ಬರುವಂಥದ್ದು ಉಡುಪಿಯಿಂದ ಬಂದದ್ದರಿಂದ ಆ ಕೆಲವು ಬಡಗಿನ ಭಾಗಗಳು ಬಂದಿದೆ. ಮತ್ತು ಕೆರೆಮನೆಯವರಿಂದ ಆ ಸಂಪ್ರದಾಯ ಉಳಿದಿದೆ. ಎಲ್ಲ ಕಡೆ ಏನಾಗಿದೆ ಅಂದರೆ ಒಂದು ಮಾಸ್ ಮತ್ತು ಒಂದು ಕ್ಲಾಸ್ ಯಾವಾಗಲೂ ಎರಡು ಇರ್ತದೆ, ಎರಡು ಧಾರೆಗಳು. ಕ್ಲಾಸ್ ಯಾವಾಗಲೂ ಒಮ್ಮೆ ಬರುವಂಥದ್ದು, ಮಾಸ್ ಯಾವಾಗಲೂ ಇರ್ತದೆ. ಈಗ ಮಾಸಿಗೆ ಹೆಚ್ಚು ಅಪ್ರೋಚು, ಕ್ಲಾಸಿಕಲ್ಲಿಗೆ ಸ್ವಲ್ಪ ಕಮ್ಮಿ ಅಂತ ಬೇಕು ಅದು ಜನರಿಗೆ, ಹಾಗಾಗಿದೆ.
ಸರಿ, ಒಳ್ಳೆಯದು ಶ್ರೀಕರ ಮರಾಠೆಯವರೇ. ಮುಖ್ಯವಾಗಿ ನಿಮ್ಮ ಈ ಪತ್ರಿಕೋದ್ಯಮದ ಬದುಕು, ಅದರ ಜೊತೆಗೆ ಯಕ್ಷಗಾನದ ಬದುಕು, ಈ ಎರಡರ ಒಂದು ಸೂಕ್ಷ್ಮವಾದಂತಹ ಪರಿಚಯವನ್ನು ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು.